ವೀಕ್ಷಕರ ನಮಸ್ಕಾರ. ಇವತ್ತು ನಾವು ಯಾದಗಿರಿ ಜಿಲ್ಲೆಯ ಯಲ್ಲೇರಿ ಗ್ರಾಮದಲ್ಲಿದ್ದೀವಿ. ಯಲ್ಲೇರಿ ಗ್ರಾಮದಲ್ಲಿ ಯಾಕಿದ್ದೀವಪ್ಪ ಅಂತಂತಂದ್ರೆ, ಇಲ್ಲಿ ತಾವು ನೋಡ್ತಾ ಇದ್ದೀರಿ ನವನಂದಿ ನೈಸರ್ಗಿಕ ಕೃಷಿ ಕೇಂದ್ರ. ಸಮಗ್ರ ಕೃಷಿ ಪದ್ಧತಿಯ ಆಧಾರದ ಮೇಲೆ ಇಲ್ಲಿ ನಮ್ಮ ಆತ್ಮೀಯರು ಈ ಒಂದು ನೈಸರ್ಗಿಕ ತಾಣವನ್ನು ಸೃಷ್ಟಿ ಮಾಡಿದ್ದಾರೆ. ಇಲ್ಲಿ ಬಹಳಷ್ಟು ಅಂದ್ರೆ ವೀಳ್ಯದೆಲೆ ಆಗಿರಲಿ, ಕೋಳಿ ಸಾಕಾಣಿಕೆ ಆಗಿರಲಿ, ಹಸು ಸಾಕಾಣಿಕೆ ಆಗಿರಲಿ, ಜೋಳ ಬೆಳೆಯೋದಾಗಿರಲಿ, ಆಮೇಲೆ ಉದ್ದು ಬೆಳೆಯೋದು, ಈ ರೀತಿ ಹಲವಾರು ಕೃಷಿ ಚಟುವಟಿಕೆಗಳಲ್ಲಿ ಅವರು ಪಾಲ್ಗೊಂಡು ಒಳ್ಳೆಯ ರೀತಿಯ ಸಾಧನೆಯನ್ನು ಮಾಡಿದ್ದಾರೆ. ಅವರ ಪರಿಚಯ ತಮಗೆ ಮಾಡಿಸ್ತೀವಿ. ಸರ್, ತಮ್ಮ ಹೆಸರು?
ವಿಶ್ವಶಂಕರ್ ರೀ.
ವಿಶ್ವಶಂಕರ್.
ಹಾಂ ರೀ.
ಇದು ನಿಮ್ಮದೇ ಸರ್? ಇದು ಇದರದ್ದು ಪ್ರೊಪ್ರೈಟರ್ ನೀವೇ?
ಹೌದ್ರಿ. ಹೌದ್ರಿ.
Right right. ಎಷ್ಟು ವರ್ಷ ಆಯ್ತು ಸರ್ ಈ ಒಂದು?
ನಾವು 2019ರಿಂದ ನೈಸರ್ಗಿಕ ಕೃಷಿ ಮಾಡೋದು ಸ್ಟಾರ್ಟ್ ಮಾಡಿದ್ವಿ ರೀ.
ಅಂದ್ರೆ 19 ಅಂದ್ರೆ ಇಲ್ಲಿಗೆ 6 1 5 ವರ್ಷ ಆಯ್ತು.
5 ವರ್ಷ ಆಯ್ತು ರೀ. ಹಾಂ,
ಕಂಪ್ಲೀಟ್ ನೈಸರ್ಗಿಕ ಪದ್ಧತಿಯಲ್ಲೇ ಇದನ್ನ ನೀವು ನಡ್ಸ್ಕೊತ ಬಂದಿರಿ, ಅಂದ್ರೆ ಸಾವಯವ.
ಕಂಪ್ಲೀಟ್ ನೈಸರ್ಗಿಕ. ಸಾವಯವ ಅನ್ನೋದಕ್ಕಿಂತ ನ್ಯಾಚುರಲ್ ಫಾರ್ಮಿಂಗ್ ರೀ.
ಓಕೆ.
ಸಾವಯವದಲ್ಲಿ ನಾವೇನಾಗುತ್ತೆ, ಎರೆಹುಳ ಗೊಬ್ಬರಗಳು, ಟ್ರೈಕೋಡರ್ಮಾ, ಸೋಡೋಮೋನಸ್ ಅದನ್ನೆಲ್ಲ ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್
ನೈಸರ್ಗಿಕ ಕೃಷಿ ಪದ್ಧತಿಯಲ್ಲಿ ನಾವು ಬರೀ ಜೀವಾಮೃತ, ಒಟ್ಟು ಕೆಮಿಕಲ್ ಫ್ರೀ ಫಾರ್ಮಿಂಗ್ ಅಂತ ಹೇಳ್ಬೋದು ರೀ.
ಇಲ್ಲಿ ಕೈ ಕೆಸರಾದರೆ ಬಾಯಿ ಮೊಸರೆಂಬ ಗಾದೆ ನಂಬಣ್ಣ, ಈ ಕಾಯಕವೇ ಕೈಲಾಸ ತಿಳಿಯೋ ಎಮ್ಮೆ ತಮ್ಮಣ್ಣ. ಅಳುಕು ಪಳುಕಿನ ಹಾಳೂರಲ್ಲಿ ಉಳಿದೋನೆ ಗೌಡ.
ಮಾಗನಿ 750 ಮಾಗನಿ ಗಿಡಗಳು ಅದಾವ್ರಿ.
ಹಾ, ಎಷ್ಟು ಎಕರೆದಾಗ?
13 ಬೈ 13, 4 ಎಕರೆ ಅಲ್ರಿ, 4 ಎಕರೆ, 13 ಬೈ 13.
4 ಎಕರೆದಾಗ. ರೈಟ್. ಅದ್ರಾಗ ಅರ್ಧ ಎಕರೆ ಅಂದ್ರೆ ಟೋಟಲ್ 6 ಎಕರೆ.
ಇಲ್ಲ ಇಲ್ಲ, ಬರೀ ಮಾಗನಿ ಟೋಟಲ್ 6 ಎಕರೆ ರೀ.
ಹಾ, 6 ಎಕರೆದಾಗ 4 ಎಕರೆ ನೀವು ಮಾಗನಿ ಹಾಕಿರಿ.
ಮಾಗನಿ 4 ಎಕರೆ ಮಾಗನಿಗೆ ಅದ ರೀ. ಒಂದ್
ಈ ಮಾಗನಿ ಸಂಗಟ ನೀವ್ ಏನ್ ಮಾಡ್ತೀರಿ ಅಂದ್ರ ಶೇಂಗಾ ಬೆಳೆಸ್ತೀರಿ ಮತ್ತ ಹೆಸರು.
ಶೇಂಗಾ, ಹೆಸರು, ಶೇಂಗಾ ಹೆಸರು ರೀ.
ರೈಟ್.
ಈಗ ಹೊಲ ರೆಡಿ ಆಗ್ಯದ್ರಿ, ಎಲ್ಲ ಕುಂಟೆ ಎಲ್ಲ ಹೊಡೆದು ಟಿಲ್ಲರ್ ಹೊಡೆದು ರೆಡಿ ಆಗ್ಯದ.
ಹ್ಮ್ ಹ್ಮ್
ಇನ್ನೊಂದು 15 ದಿವ್ಸಕ್ಕೆ ಶೇಂಗಾ ಬಿತ್ತಿ ಬಿಡ್ತೀವಿ.
ಓಕೆ. ಇದು ಅರ್ಧ ಎಕರೆ.
ಹಾಂ, ಪಾಲಿಯೋಸು ಅರ್ಧ ಎಕರೆ, ಅರ್ಧ ಎಕರೆ, 1 ಎಕರೆ ಟೋಟಲ್ ಪಾಲಿಯೋಸು.
ಓಕೆ, 2 ಪಾಲಿಹೌಸ್ ಹಾಕಿರಿ, ಈ ಕಡೆ ಒಂದು ಈ ಕಡೆ ಒಂದು.
ಹಾಂ, 2 ಪಾಲಿಯೋಸ್ ಅದ ರೀ.
ಸೊ ಇದು 2 ಅಂತ ಕನ್ಸಿಡರ್ ಮಾಡ್ಬೇಕಲ್ಲ ನಾವು.
ಹಾಂ ರೀ.
ಹೆಂಗ್ ಸರ್ ಇದು ನಿಮ್ಗೆ ಹೆಂಗ ಈ ಉದ್ದೇಶ ಹೆಂಗ್ ಬಂತು ಅಂತ ಹೇಳಿ?
ನಂದು MCom complete ಆಯ್ತು ರೀ.
ಓಹೋ.
ನಮ್ಮ ತಂದೆಯವರು ಶಕ್ತಿನಗರಲ್ಲಿ ವರ್ಕ್ ಮಾಡ್ತಿದ್ರು ಮುಂಚೆ.
ಹ್ಮ್ ಹ್ಮ್
ಅಲ್ಲಿ ಶಕ್ತಿನಗರ ಅಂದ್ರೆ ಕಂಪ್ಲೀಟ್ ಕೋಲಿಂದ ಎಲೆಕ್ಟ್ರಿಸಿಟಿ ಎಲ್ಲ ಪ್ರೊಡ್ಯೂಸ್ ಮಾಡ್ತಾರಲ್ರಿ KPCL ಅಲ್ಲಿ, ತುಂಬಾ ಡಸ್ಟ್ ಅಲ್ಲಿ.
ಹೌದು ಹೌದು ಹೌದು. ಹ್ಮ್
ಹಾಗಾಗಿ ನಾವು ಮುಂಚೆಯಿಂದನೂ ನಮ್ದು ಒಕ್ಕಲ್ತನ ಫ್ಯಾಮ್ಲಿನೇ ರೀ.
ಹಾ, ಈ ಕಾನ್ಸೆಪ್ಟ್ ತಂದೋರು ಯಾರು ಅಂದ್ರೆ ಈ ರೀತಿ ಫಾರ್ಮಿಂಗ್ ಮಾಡ್ಬೇಕು ಅಂತೇಳಿ?
ಸೊ ಹಾಗಾಗಿ ಅಪ್ಪ ಅವ್ರು ಏನಂತ ಇಲ್ಲ, ತಂದೆ ಒಟ್ಟು ಫಾರ್ಮಿಂಗ್ ಮಾಡ್ಬೇಕು ಅಂತ ನಮ್ಗೆ ತಲೆಯಲ್ಲಿ ತುಂಬಿದ್ದು ನಮ್ಮ ತಂದೆಯವರೇ.
ಹ್ಮ್.
ಫಾರ್ಮಿಂಗ್ ಅಂತಲ್ಲ, ಏನೇ ಮಾಡ್ರಿ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ಬೇಡ್ರಿ.
ಅಂದ್ರೆ ನಿಮ್ ತಂದೆಯವರು ನಿಮ್ಗ MCom ಓದಿಸಿ ಅಥವಾ ಏನೋ ಇನ್ನ ಹೈಯರ್ ಸ್ಟಡೀಸ್ ಮಾಡಿಸಿ ಏನೋ ದೊಡ್ಡ ಒಂದು ಉದ್ಯೋಗ ಮಾಡ್ಲಿಕ್ಕೆ ಕಳಿಸ್ಲಿಲ್ಲ ಅವರು?
ಹಾಂ ರೀ. ಇಲ್ಲ ಇಲ್ಲ, ಅವ್ರು ಹೇಳಿದ್ದು ಇಷ್ಟೇ ರೀ. ಮೊದ್ಲಿಂದಾನು ಹೇಳ್ಕೊಂಡ್ ಬರ್ತಿದ್ರು.
ಹ್ಮ್
ನಾನು 3ನೇ ಕ್ಲಾಸ್ 4ನೇ ಕ್ಲಾಸ್ ಇದ್ದಾಗೂ ನೆನಪಾದ, ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ಬೇಡ್ರಿ, ನೀವು ಇನ್ನೊಂದು 4 ಮಂದಿ ಕೆಲಸ ಕೊಡ್ರಿ.
ಹ್ಮ್ ಹ್ಮ್
ಸೊ
ಓ, ಅದು ಸ್ಪೆಷಲಿ ಇಲ್ಲ ಬೇರೆ ಈಗ ನೀವು MCom ಮಾಡಿರಂದ್ಮೇಲೆ ಯಾವುದೋ ಒಂದು ಈಗ ನೋಡ್ರಿ ಸ್ಟಾರ್ಟಪ್ ಭಾಳ ನಡ್ದವ, ಭಾಳಷ್ಟು ಆ್ಯಪ್ಸ್ ಡೆವಲಪ್ಮೆಂಟ್ ಆಗ್ತದ, ಒಳ್ಳೆ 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 ಬಿಸ್ನೆಸ್ ಆಗ್ತದ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ನಾಗ ನಾವು ಏನಾದರೂ ಒಂದು ಬಿಸ್ನೆಸ್ ಮಾಡ್ಬೋದು.
ಹಾಂ ರೀ, ಹಾಂ ರೀ, ಹೌದು ಹೌದು, ಹ್ಞೂ ಹ್ಞೂ ಹೌದು
ಅದು ಮಾಡಿದಾಗ್ನೂ ಸಹ ನಾವು 100, 150 ಅಥವಾ 50, 60 ಅಷ್ಟು ಜನರಿಗೆ ನಾವು ಉದ್ಯೋಗ ಕೊಡ್ಬೋದಲ್ಲ.
ಹೌದು.
ಮತ್ತೆ ಈ ಫಾರ್ಮಿಂಗ್ಗೆ ಯಾಕೆ ನೀವು ನಿಮ್ಮ ಫಾದರ್ ಯಾಕೆ ಇದಕ್ಕೆ ಫೋರ್ಸ್ ಮಾಡಿದ್ರು ಅಂತ ಹೇಳಿ?
ಇಲ್ಲ ರೀ, ನಂದು ಫಾರ್ಮಿಂಗ್ 50% ರೀ ನನ್ನ ವರ್ಕ್.
ಹಾಂ,
ನಾನು ಆ್ಯಕ್ಚುಲಿ ಫೈನಾನ್ಷಿಯಲ್ ಅಡ್ವೈಸರ್ ರೀ.
ಓಕೆ, ಹಾಂ,
ಅದ್ರ ಜೊತೆಗೆ ಮಾರ್ನಿಂಗ್ ಟು ಈವ್ನಿಂಗ್ ಫಾರ್ಮಿಂಗ್ ಮಾಡ್ತೀನಿ.
ಹ್ಞೂ,
ಈವ್ನಿಂಗ್ ಆದಮೇಲೆ ನಾನು ಆನ್ಲೈನ್ ವರ್ಕ್ ಇರುತ್ತೆ ರೀ.
ಓಕೆ,
ಸೊ ಕಂಪ್ಲೀಟ್ ನಾನು ಆ್ಯಂಫಿ ರಿಜಿಸ್ಟರ್ಡ್ ಏನು ರೀ, IRDA registered ಏನು, NSM certified financial planner ಇದ್ದೀನಿ.
ರೈಟ್ ರೈಟ್ ರೈಟ್, ಹ್ಞೂ, ಓಕೆ,
ಸೊ ಹಾಗಾಗಿ ಎರಡೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀನಿ ರೀ. ಅದು ಕಂಪ್ಲೀಟ್ ಆನ್ಲೈನ್ ವರ್ಕ್ ಇರುತ್ತೆ ರೀ.
ಹಾಂ. ಈಗ ನಿಮ್ಗೆ ಈ ಅಗ್ರಿಕಲ್ಚರ್ ಯಾವ ರೀತಿ ನಿಮ್ಗೆ ಅನಿಸ್ತದೆ ಸರ್? ಅಂದ್ರೆ ಈ ಬಿಸ್ನೆಸ್ಸಿಗೆ ಹೋಲಿಕೆ ಮಾಡಿದ್ರೆ?
ಅಗ್ರಿಕಲ್ಚರಲ್ಲಿ ಏನಾಗುತ್ತೆ ರೀ, ನಾವು ಎಷ್ಟು ಎಫರ್ಟ್ ಹಾಕ್ತೀವಿ ಅದ್ರ ತಕ್ಕಂಗೆ ರಿವಾರ್ಡ್ ಸಿಗಲ್ಲ.
ಹ್ಞೂ ಹ್ಞೂ
ನಾವು ಅದೇ ಬೇರೆ ಬಿಸ್ನೆಸ್ಸಲ್ಲಿ ಎಷ್ಟು ಎಫರ್ಟ್ ಹಾಕ್ತೀವಲ್ಲ ಅದ್ರ ತಕ್ಕಂಗೆ ರಿವಾರ್ಡ್ ಸಿಗುತ್ತೆ ರೀ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸ್ವಲ್ಪ ಕಷ್ಟ. ಇದು ಅಗ್ರಿಕಲ್ಚರಾಗ ಮೇನ್ ಏನಂದ್ರೆ ನೀವು ಏನೇ ಬೆಳೀರಿ, ಮಾರ್ಕೆಟಿಂಗ್ ನೀವು ಕ್ರ್ಯಾಕ್ ಮಾಡಿದ್ರೆ 50% ಗೆದ್ದಂಗೆ.
ಹ್ಞೂ, ಓಕೆ,
ಸೊ ಮೇನ್ ನೀವು ಏನು ಬೇಕಾದ್ರೂ ಮಾಡ್ಬೋದ್ರಿ.
ಹ್ಞೂ
ನಿಯರ್ ಬೈ ಸಿಟೀಸಿಗೆ ಕನೆಕ್ಟಿವಿಟಿ ಅದ, ಎಲ್ಲ ಅದ.
ಹ್ಞೂ
ಮೇನ್ ಥಿಂಗ್ ಫಸ್ಟ್ ನಾವು ಮಾರ್ಕೆಟಿಂಗ್ ಕ್ರ್ಯಾಕ್ ಮಾಡ್ಬಿಡ್ಬೇಕು.
ಹ್ಞೂ.
ಮಾರ್ಕೆಟ್ ಕ್ರ್ಯಾಕ್ ಮಾಡಿದ್ರೆ ಒಂದು 50% ಗೆದ್ಬಿಡ್ತೇವೆ ನೀವು ಸ್ಟಾರ್ಟಿಂಗ್.
ಏನು ಮಾರ್ಕೆಟ್ ಕ್ರ್ಯಾಕ್ ಮಾಡ್ರಿ ಯಾವ ರೀತಿ?
ಹೌದ್ರಿ. ಇದು ನಾವೇನು ಮಾಡ್ತೀವಿ ರೀ, ನಮ್ಮ ಅಂಡರ್.
ಈಗ ನಮಗೆ ಈ ಎಲೆ ಮೂಲಕ ಹೇಳ್ರಿ.
ಹಾಂ ರೀ, ಹಾಂ ರೀ, ಹಾಂ ರೀ.
ಈಗೇನು ನೀವೇನು ಎಲೆ ಬೆಳಿತಿರಲ್ಲ, ಈ ಎಲೆ ಮಾರಾಟ ಯಾವ ರೀತಿ ಮಾರ್ಕೆಟನ್ನು ಕ್ರ್ಯಾಕ್ ಮಾಡಿದ್ರಿ?
ಈಗ ರೀ ಸಿಂಪಲ್, ಈಗ ಎಲೆ ಬೆಳೆಯೋರು ಯೂಶ್ವಲಿ ಏನು ಮಾಡ್ತಾರೆ, ನಮ್ಮ ಸುತ್ತಮುತ್ತನೂ ಎಲ್ಲರೂ ಬೆಳಿತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನು ಮಾಡ್ತಾರೆ, ಹೋಲ್ಸೇಲರ್ ಬಂದು ಅವ್ರ ಫಾರ್ಮಿಗೆ ಬಂದು ಎಲೆನ ತೊಗೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಸಿಂಪಲ್ ಬೇಸಿಕ್ ಎಲ್ಲರೂ ಮಾಡೋಂಥದ್ದು. ಆದ್ರೆ ನಾವೇನು ಮಾಡ್ತೀವಿ, ಹೋಲ್ಸೇಲರ್ಸ್ಗೂ ಹಿಡ್ಕೊಂತೀವಿ ರೀ, ಅದ್ರ ಜೊತೆಗೆ ರಿಟೇಲರ್ಸ್ನ ಹಿಡ್ಕೊಂತೀವಿ.
ಹ್ಞೂ ಹ್ಞೂ ನೋಡು,
ಈಗ ಯಾಕಂದ್ರೆ ನಮ್ಮದು ಒಂದು ಬರೀ ಅರ್ಧ ಎಕರೆಯಲ್ಲಿ ಪ್ರತಿ ತಿಂಗಳು 3 ಲಕ್ಷ ಎಲೆ ಬರ್ತವೆ.
ಹ್ಞೂ, ಪ್ರತಿ ತಿಂಗಳು ಇದು ಎಷ್ಟು ಕ್ರಾಪ್ ಬರ್ತದೆ ಇದು?
ಪ್ರತಿ ತಿಂಗಳು 3 ಲಕ್ಷ. ಇದು 365 ಡೇಸ್ ಕ್ರಾಪ್ ರೀ, ಕಂಟಿನ್ಯೂ ಕ್ರಾಪ್ ಇದೆ.
ಕಂಟಿನ್ಯೂ ಕ್ರಾಪ್ ಒಂದ್ಸರಿ ಹಚ್ಬಿಟ್ಟು ಅಂದ್ರೆ ಮುಗ್ದೋಯ್ತು.
ಒಂದು 5 ವರ್ಷದ ತನಕ ಮಿನಿಮಮ್ ಬರುತ್ತೆ ರೀ. ಅದಾದ್ಮೇಲೆ ನೀವು ಹೆಂಗ್ ಮೇಂಟೆನೆನ್ಸ್ ಮಾಡ್ತೀರಾ ಆ ಥರ.
ಇಲ್ಲ, 5 ವರ್ಷ ತನ ಒಂದ್ಸರಿ ನಾವು ಬೆಳೆಸಿ ಈ ಬಳ್ಳಿ ಹಚ್ಚಿ ಬಿಟ್ಟೇವಂದ್ರ 5 ವರ್ಷದ ತನ ಇದು ಬೆಳೆ ಕೊಡ್ತದೆ ನಮಗೆ.
ಹಾಂ ರೀ, ಹಾಂ ರೀ, ಹಾಂ ರೀ, ಬೆಳೆ ಕೊಡ್ತದೆ.
ರೈಟ್.
ಆಮೇಲೆ ನೀವು ಮೇಂಟೆನೆನ್ಸ್ ಮಾಡ್ರಿ, 6 ವರ್ಷ ಬರ್ಬೋದು, 7 ಬರ್ಬೋದು, 8 ಬರ್ಬೋದು.
ಹಾ, ಓಹೋ,
ನೀವು ಯಾವ ಥರ ಮೇಂಟೈನ್ ಮಾಡ್ತೀರಾ ಆ ಥರ ರೀ.
ಎಷ್ಟು ಬರ್ತಾವಂದ್ರೆ ಪ್ರತಿ ತಿಂಗಳು?
ಪ್ರತಿ ತಿಂಗಳ 3 ಲಕ್ಷ ರೀ. ಸ್ವಲ್ಪ ಸಮ್ಮರಾಗ ಕಡಿಮೆ ಆದ್ರೆ 2.5 ಲಕ್ಷ ಮೋಸ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಈಗ ಲಾಸ್ಟ್ ತಿಂಗಳದೇ 3 ಲಕ್ಷ ಬಂದಿತ್ತು ರೀ ಎಲೆಗಳು.
ಎಷ್ಟು ಮಾರ್ಕೆಟ್ದಾಗ ಎಷ್ಟು ರೇಟ್ ಅದ ರೀ ಇದಕ್ಕೆ ನೀವು
ಮಾರ್ಕೆಟ್ ರೈತರಿಗೆ ಸಿಗೋದು ಆವ್ರೇಜ್ ಪ್ರೈಸ್ 30 ಪೈಸೆ ರೀ ಒಂದು ಎಲೆಗೆ.
ಒಂದಕ್ಕೆ? ಹಾಂ ಹಾಂ
ರೈತರಿಗೆ ಸಿಗೋದು 30 ಪೈಸೆ ಅಂದರೆ ಮಿನಿಮಮ್ ಅಂದ್ರೆ 25 ಪೈಸೆ, ಮ್ಯಾಕ್ಸಿಮಮ್ ಅಂದ್ರೆ 50 ಪೈಸೆ. ಸೊ ಆವ್ರೇಜ್ ಕಾಸ್ಟ್ ತಗೊಂಡು ಹಾಂ ರೀ 90,000 ಆಯ್ತು ರೀ.
ಸರ್, ಆ್ಯಾವ್ರೇಜಿಗೆ 30 ಪೈಸೆನೇ ಹಿಡ್ಕೊಂಡು ಹೋದ್ರೆ 3 ಲಕ್ಷಕ್ಕೆ ಎಷ್ಟಾಯ್ತು?
90,000ದಲ್ಲಿ ಒಂದು 50% ಲೇಬರ್ ಕಾಸ್ಟ್ ತೆಗೀರಿ, ಒಂದು 10 to 15% miscellaneous ತೆಗೆದ್ರೆ ಉಳ್ಕಿದ್ದೆಲ್ಲ ನೆಟ್ ಪ್ರಾಫಿಟ್ ರೀ.
ಹ್ಞೂ, Okay okay okay.
So ನಾವು ಏನು ಲಾಸ್ ಅಂದ್ರೂ 20,000 ಅರ್ಧ ಎಕರೆಯಲ್ಲಿ ಪ್ರತಿ ತಿಂಗಳು ತೆಗಿಬೋದು ಲಾಸ್ ಅಂದ್ರೂ.
ಬರೀ ಅರ್ಧ ಎಕರೆ ಲಾಸ್ ಅಂದ್ರೂ ಲಾಭ ಅಂದ್ರೆ ಒಂದು 40,000 ತೆಗಿಬೋದು ರೀ.
ಲಾಸ್ ಅಂದ್ರೂ ಲಾಭ 30, ಆವ್ರೇಜ್ 30 ಹಿಡ್ಕೊಂಬಿಟ್ರಿ, 30 ಮೋಸ ಇಲ್ಲ.
ಹಾಂ ಹಾಂ.
ನೀವು ಚೆನ್ನಾಗಿ ಮಾರ್ಕೆಟಿಂಗ್ ಮಾಡ್ಕೊಂಡು ಹೋದ್ರೆ 30 ಮೋಸ ಇಲ್ಲ.
ಈ ಮೇಂಟೆನೆನ್ಸ್ ಏನು ಸರ್ ಇದಕ್ಕೀಗ?
ಮೇಂಟೆನೆನ್ಸ್ ರೀ, ಬೇರೆ ಕ್ರಾಪ್ಗಳಿಗೆ ಕಂಪೇರ್ ಮಾಡಿದ್ರೆ ಮೇಂಟೆನೆನ್ಸ್ ಫ್ರೀ ಅಂತ ಹೇಳ್ಬೋದು.
ಹ್ಞೂ
ನೀವು ಯಾವುದೇ ಫಾರ್ ಎಕ್ಸಾಂಪಲ್ ಟೊಮೊಟೊ, ಕ್ಯಾಪ್ಸಿಕಮ್ ಹಾಕಿದ್ರೆ ದಿನಕ್ಕೆ 2 ಟೈಮ್ ನೀವು ಬರಲೇಬೇಕು.
ಹ್ಞೂ ಹ್ಞೂ
ಯಾಕಂದ್ರೆ ಸ್ಪ್ರೇ ಕೊಡೋದು ಅದು ಇದು ಇರುತ್ತೆ.
ಹ್ಞೂ.
ನೀವು ಎಲೆ ತೋಟ ಹಾಕಿ 4 ದಿವಸಕ್ಕೊಮ್ಮೆ ಇಲ್ಲಿಗೆ ಬಂದು ನಡೀತದೆ.
ಓ, ಇದಕ್ಕೇನು ಬಂದು ಡೈಲಿ ನೀರು ಹಾಕೋದು ಅಂಥದ್ದು ಏನಿಲ್ಲ?
ಡೈಲಿ ಅಂದ್ರೆ ನೀರು ಕೊಡ್ಬೇಕ್ರಿ, ಡಿಪೆಂಡ್ಸ್.
ಹ್ಞೂ ಹ್ಞೂ
ರೇನಿ ಸೀಸನ್ ಅಲ್ಲಿ 3-4 ದಿವಸಕ್ಕೊಮ್ಮೆ ನೀರು ಕೊಡ್ತೀವಿ ರೀ.
ಹ್ಞೂ
ರೇನಿ ವಿಂಟರ್ ಅಲ್ಲಿ. ಸಮ್ಮರ್ ಅಲ್ಲಿ ಏನ್ ಮಾಡ್ತೀವಿ, 2 ದಿವಸಕ್ಕೊಮ್ಮೆ ಕೊಡ್ತೀವಿ.
ಹ್ಞೂ ಹ್ಞೂ
ಅಂದ್ರೆ ಸ್ಪ್ರೇ ಕೊಡೋದು, ಅದನ್ನ ಇನ್ವಿಸಿಲೇಟ್ ಮಾಡೋದು, ಏನಾದ್ರು ಹುಳ ಬಂದವ ಏನು ಆ ತರ ಇಲ್ಲ.
ಹ್ಞೂ. ಹುಳ ಗಿಳ ಹತ್ತಂಗಿಲ್ಲ ಇದಕ್ಕೆ.
ಭಾಳ ಕಡಿಮೆ ರೀ, ಭಾಳ ಅಂದ್ರೆ ಭಾಳ ಕಡಿಮೆ.
ಹಾಂ ಹಾಂ. ಅಂದ್ರೆ ಮೇಂಟೆನೆನ್ಸ್ ಫ್ರೀ ಇದು.
ಹಾಗಾಗಿ ಮೇಂಟೆನೆನ್ಸ್ ಫ್ರೀ ರೀ.
ಓಕೆ.
ಇದಕ್ಕೆ ಒಂದು ಡ್ರಾಬ್ಯಾಕ್ ಏನಂದ್ರೆ ಸ್ಕಿಲ್ಡ್ ಲೇಬರ್ಸ್ ಬೇಕು.
ಹ್ಞೂ.
ಎಲ್ಲರ ಕೈಲಿ ಈ ಕೆಲಸ ಮಾಡೋಕ್ಕಾಗಲ್ಲ, ಸ್ಕಿಲ್ಡ್ ಲೇಬರ್ಸ್ ಬೇಕು.
ಮಾಡ್ಲಿಕ್ಕಾಗಲ್ಲ.
ಆ ಲೇಬರ್ನ ಹುಡುಕಿ ಅವ್ರ ಜೊತೆ ಸ್ವಲ್ಪ ಚೆನ್ನಾಗಿ ಕನೆಕ್ಷನ್ ಇಟ್ಕೊಂಡ್ರೆ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು ಎಲೆ ತೋಟ.
ಹ್ಞೂ. ಅಲ್ಲ, ಈಗ ಒಂದು ಎಕರೆದಾಗ ನೀವು ಎಲ್ಲ ಲಾಸ್ ಹಿಡ್ಕೊಂಡು ಹೋದ್ರಂದ್ರೆ 30,000 ರುಪೀಸ್.
ಅರ್ಧ ಎಕರೆ, ಅರ್ಧ ಎಕರೆ. ಹಾಂ ಹಾಂ ರೀ,
ಇಲ್ಲ, ಒಂದು ಎಕರೆ ಹಿಡ್ಕೊಂಡು ಹೋದ್ರು ಹಾಫ್ ಎಕರೆಗೆ 30,000, ಇನ್ನೊಂದು ಹಾಫ್ ಎಕರೆಗೆ 30,000, 60,000 ರುಪೀಸ್ ಎಲ್ಲಿಗೆ ಹೋಗಿಲ್ಲ ಒಂದು ಎಕರೆ.
60. ಹೌದು ಹೌದು ಹೌದು.
ಒಂದು ಎಕರೆ ಅಂದ್ರೆ ಇದು ಪಾಲಿ ಹೌಸ್ ಅಂಡರ್ದಾಗೆ ಮಾಡ್ಬೇಕ್ರೆ ಏನು ಇಲ್ಲ ನಡೀತದೆ?
ಇಲ್ಲ ರೀ, ಹೊರಗಡೆನೂ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಪಾಲಿಹೌಸಲ್ಲಿ ಮಾಡೋ ಉದ್ದೇಶ ಏನಂದ್ರೆ ನಮ್ಗೆ ಫಸ್ಟ್ ಅಡ್ವಾಂಟೇಜ್ ಏನಾಗುತ್ತೆ, ನೀವು ಹೊರಗಡೆ ಮಾಡಿದ್ರೆ ರೇನಿ ಸೀಸನ್ ಅಲ್ಲಿ ಎಲೆ ಚಲೋ ಬರುತ್ತೆ.
ಹ್ಞೂ.
ವಿಂಟರಾಗ ಬರಲ್ಲ, ಸಮ್ಮರಾಗ ಬರಲ್ಲ.
ಓ.
ವಿಂಟರಾಗ ಚಳಿ ಇದ್ರೂ ಎಲೆಗಳು ಜಾಸ್ತಿ ಬರಲ್ರಿ, ಸಮ್ಮರಾಗ ಬಿಸಿಲಿದ್ರು ಎಲೆ ಜಾಸ್ತಿ ಬರಲ್ಲ.
ಹ್ಞೂ ಹ್ಞೂ
ನಮ್ದು ಹಂಗಿಲ್ಲ, 365 ಡೇಸು ಎಲೆ ಜಾಸ್ತಿನೇ ಇರುತ್ತೆ ಪ್ರೊಡಕ್ಷನ್.
ಹ್ಞೂ
ಎರಡನೇದು ಕ್ವಾಲಿಟಿ.
ಹ್ಞೂ
ಈ ತರ ಫಾರ್ ಎಕ್ಸಾಂಪಲ್ ರೀ, ಈಗ ನಾವು ಇದನ್ನ ಕೆಳಗಡೆ ಇಳಿಸಿವ್ರಿ, ಇದನ್ನ ಒಂದ್ ಟೈಮ್ ಫುಲ್ ಮೇಲ್ ಮುಟ್ಟಿದ್ನ ಕೆಳಗಡೆ ಇಳಿಸಿವ್ರಿ, ಕಟ್ಟಿಲ್ಲ ರೀ, ಹಿಂಗ್ ಕೆಳಗಡೆ ತೆಗ್ದು ತೋರಿಸಿ ಹಿಂಗ್ ಒಳಗಡೆ ಮುಚ್ಚಿರ್ತೀವ್ರಿ.
ಹ್ಞೂ ಹ್ಞೂ. ಕಟ್ ಮಾಡಿರಿ. ಹ್ಞೂ. ಓಕೆ.
ಇನ್ನ ರೂಟ್ ಸೆಟ್ಟಿಂಗ್ ಆಗಿಲ್ಲ, ಇನ್ನೂ ಒಂದ್ 2 ಕಟಿಂಗ್ ಹೋಗ್ಬೇಕು.
ಹಾಂ.
ಅವಾಗ ನೀವು ಸೈಜ್ ನೋಡಿದ್ರೆ ನೋಡ್ಬೋದು, ನಮ್ ಕೈ ಎಷ್ಟು ದೊಡ್ಡ ದೊಡ್ಡ ಸೈಜ್ ಬಂದವು.
ಹ್ಞೂ. ಹೌದು.
ಈ ಸೈಜ್ ನಮಗ್ ಮೀಡಿಯಂ ಸೈಜ್ ರೀ.
ಹ್ಞೂ.
ನೀವು ಮಾರ್ಕೆಟಾಗ ನೋಡಿದ್ರೆ ಇದು ದೊಡ್ಡದು ನಿಮ್ಗೆ, ನಮ್ಮ ಪಾಲಿಹೌಸಲ್ಲಿ ಇದು ಮೀಡಿಯಂ ಸೈಜ್.
ಇದು ದೊಡ್ಡದು. ಹೌದು. Okay okay okay.
ಅಂದ್ರೆ ನಿಮ್ಗೆ 365 ಡೇಸ್ ಆಲ್ ಸೀಸನ್ ಎಲೆ ಪ್ರೊಡಕ್ಷನ್ ಚೆನ್ನಾಗಿ ಬರುತ್ತೆ, ಫಸ್ಟ್ ರೀಸನ್.
ಆಲ್ ಸೀಸನ್ ಬೇಕಂದ್ರೆ ಪಾಲಿ ಹೌಸ್ ಮಾಡ್ಕೋಬೇಕು.
ಹಾ ರೀ, ಅಂದ್ರೆ ಪ್ರೊಡಕ್ಷನ್
ಒಂದೇ ಸೀಸನ್ ಬೇಕಂದ್ರೆ ನಾವು ಹೊರಗಡೆ ಮಾಡ್ಬೋದು.
ಇಲ್ಲ ರೀ, ಹೊರಗಡೆನೂ ಆಲ್ ಸೀಸನ್ ಬರುತ್ತೆ, ಬಟ್ ವಿಂಟರ್ ಸಮ್ಮರಾಗ ಇಳುವರಿ ಕಡಿಮೆ ಆಗುತ್ತೆ, ಕಡಿಮೆ ಆಗ್ತದೆ.
ಹಾಂ, ಕಡಿಮೆ ಆಗ್ತದೆ. ನಾವು ಇಳುವರಿ ಸಲುವಾಗಿ ಪಾಲಿ ಹೌಸ್ ಹಾಕೋದು ಈಗ.
ಪಾಲಿಹೌಸ್. ಎರಡನೇದು ಕ್ವಾಲಿಟಿ ರೀ.
ಹ್ಞೂ
ಈ ತರ ನಿಮ್ಗೆ ಹೊರಗಡೆ ಸಿಗಲ್ಲ ಕ್ವಾಲಿಟಿ. ಇದು ನಮಗ್ ಮೀಡಿಯಂ ಕ್ವಾಲಿಟಿ ರೀ.
ಹ್ಞೂ.
ನಮ್ ಕೈ ಎಷ್ಟು ದೊಡ್ಡದಾದಿಲ್ರಿ, ಇದು ಮೀಡಿಯಂ ಕ್ವಾಲಿಟಿ ನಮ್ಗೆ, ನಮಗ್ ಮೀಡಿಯಂ ಕ್ವಾಲಿಟಿ, ಹೊರಗಡೆ ದೊಡ್ಡ ಕ್ವಾಲಿಟಿ.
ಹೌದು. ನಿಮಗಿದು ಮೀಡಿಯಂ ಕ್ವಾಲಿಟಿ, ಹೊರಗೆ ದೊಡ್ಡ ಕ್ವಾಲಿಟಿ ಇದು. ಓಹೋ ಹೋ.
ಎರಡನೇದ್ ಬಂದು ಕ್ವಾಲಿಟಿ ರೀ.
ಹ್ಞೂ
ಮೂರನೇದ್ ಬಂದು ಕ್ವಾಂಟಿಟಿ. ನಾನೇನ್ 3 ಲಕ್ಷ ಎಲೆ ಅನ್ನಲ್ಲ, ನೀವು ಹೊರಗಡೆ ಮಾಡಿದ್ರೆ 1 ಎಕರೆಗೆ ತೆಗಿತೀರಿ.
ಹ್ಞೂ ಹ್ಞೂ ಹ್ಞೂ.
ನಾನು ಅರ್ಧ ಎಕರೆಗೆ ಏನ್ ತೆಗಿಕತ್ತೀನಲ್ಲ ಆ ಇಳುವರಿ ನೀವು ಹೊರಗಡೆ ಮಾಡಿದ್ರೆ 1 ಎಕರೆ 1.5 ಎಕರೆ ಮಾಡ್ಬೇಕು ನೀವು.
ಒಂದು ಎಕರೆ ತೆಗಿಬೋದು. ಹಾಂ ಹಾಂ ಹಾಂ.
ಮೂರನೇದು.
ಓಕೆ.
ನಾಲ್ಕನೇದು ಬಂದು ನಮ್ಮ ಎಲೆ ನಾವು ನೈಸರ್ಗಿಕ ಜೀವಾಮೃತ ಹಾಕಿ ಬೆಳೆಸ್ತೀವಲ್ಲ, 15 ದಿವಸದವರೆಗೂ ಏನೂ ಆಗಲ್ಲ.
ಹ್ಞೂ
ಫ್ರಿಜ್ಜಲ್ಲಿ ಅಲ್ರಿ, ಹೊರಗಡೆ ಇಟ್ರು 15 ದಿವಸದವರೆಗೂ ಏನೂ ಆಗಲ್ಲ.
ಹ್ಞೂ. ಹೊರಗಿಟ್ರು ಅಷ್ಟು ಪವರ್ಫುಲ್ ಇದು.
ಹಾ ರೀ, ಜೀವಾಮೃತ ಹಾಕೋದಕ್ಕೆ. ಅದೇ ನೀವು ಹೊರಗಡೆ ಮಾಡಿರೋರ್ದು 5-6 ದಿವಸಕ್ಕೆ ಕೊಳ್ತೋಗುತ್ತೆ.
ಓಕೆ. ಅದು ಕೆಮಿಕಲ್ ಹಾಕಿದ್ದು.
ಕೆಮಿಕಲ್ ಯೂರಿಯಾ DAP ಅವೆಲ್ಲ ಹಾಕಿ ಮಾಡಿರ್ತಾರೆ, ಅದು 5-6 ದಿವಸಕ್ಕೆ ಕೊಳ್ತೋಗುತ್ತೆ.
ಹಾಂ. ಹ್ಞೂ
ಈಗ ಯೂಶುವಲಿ ನಮ್ಮ ಹತ್ರ ತಗೊಳ್ಳೋ ರಿಟೇಲರ್ಸ್ ಏನ್ ಮಾಡ್ತಾರೆ, ನಮ್ದು ಪೆಂಡೆ ಬಂದು ಹಿಂದಿಟ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ.
ಮುಂದಿರವೆಲ್ಲ ಖಾಲಿ ಆದ್ಮೇಲೆ ಅವ್ರ ಹತ್ರ ಯಾವಾಗ ಖಾಲಿ ಆಗತ್ತೆ ನಮ್ದು ತೆಗೆದು ಮಾರ್ತಾರೆ.
Okay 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 okay.
ಈಗ ನಮ್ದು ಲಾಲ್ಬಾಗ್ ಫ್ಲವರ್ ಶೋಗೂ ತಗೊಂಡ್ ಹೋಗ್ಯಾರ್ರಿ ಎಲೆಗಳು.
ಹ್ಮ್ ಹ್ಮ್ ಮೊನ್ನೆ ಅಂಬೇಡ್ಕರ್ ಅವರು ನೆನಪಲ್ಲಿ ಮಾಡ್ರು ಲಾಲ್ಬಾಗ್.
ಈಗ ಮೊನ್ನೆ ಆಯ್ತಲ್ರಿ. ಹೌದ್ರಿ, ಅದಕ್ಕೂ ಹಾರ್ಟಿಕಲ್ಚರ್ಗೂ ಒಂದು ಸ್ಟಾಲ್ ಕೊಟ್ಟಿದ್ದಾರೆ.
ಹಾ. ಹ್ಮ್.
ಯಾದಗಿರಿಯಿಂದ ನಮ್ಮ ವೀಳ್ಯದೆಲೆ ತಗೊಂಡ್ ಹೋಗ್ಯಾರ.
ಓಹೋ ಹೋ.
ಆಗಸ್ಟ್ 8ಕ್ಕೆ ಕಳಿಸಿದ್ದಾರೆ.
ಎಷ್ಟು ಕಳ್ಸಿರಿ?
ಅವ್ರಿಗೆ ಒಂದು ಬುಟ್ಟಿ ಕಳಿಸಿದ್ದಾರೆ.
ಅಂದ್ಬಿಟ್ಟಿ ಅಂದ್ರೆ?
ಎಲೆಗಳಂದ್ರೆ ಒಂದು 500 ಎಲೆ ಕಳಿಸಿದ್ದಾರೆ ಅವ್ರಿಗೆ.
ಹಾ.
ಅಂದ್ರೆ ಜಸ್ಟ್ ಶೋಕೇಶ್ ಮಾಡೋದಕ್ಕೆ.
Okay okay.
August 8ಕ್ಕೆ ಕಳಿಸಿದ್ದು ಆಗಸ್ಟ್ 19ವರೆಗೂ ಕೊಳ್ತಿಲ್ಲ.
ಓ.
ಆಗಸ್ಟ್ 8ಕ್ಕೆ CM ಅವರು ಇನಾಗ್ರೇಟ್ ಮಾಡಿದ್ರಿ ಶೋ.
ಹೌದು ಹೌದು.
15ನೇ ತಾರೀಕು ಬಹಳ ಜನ ಬಂದ್ರು.
ಹ್ಮ್ ಹ್ಮ್.
ಅದನ್ನ 19ವರೆಗೂ ಇಟ್ಟಿದ್ರಿ. 8ನೇ ತಾರೀಕಿಂದ 19ನೇ ತಾರೀಕುವರೆಗೂ ಇಟ್ಟರು ಎಲೆಗಳು ಏನೂ ಆಗಿಲ್ಲ.
ರೈಟ್.
ಸೊ ಪಾಲಿಹೌಸಲ್ಲಿ ಹಾಕಿದ್ರೆ ಈ 4 ಅಡ್ವಾಂಟೇಜ್ ಆಗುತ್ತೆ.
ವಾಹ್, ಗ್ರೇಟ್. ನಿಮ್ಮ ಎಲೆ ಅಲ್ಲಿಗೆ ಹೋಗ್ಯಾವ ಅಂದ್ರೆ ಗ್ರೇಟ್ ಅಲ್ರಿ.
ಹಾ ರೀ. ಈ ಎಲೆ ಮಾಡಿದ್ಮೇಲೆನೆ ನನ್ಗೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂದ ಗ್ರೇಟರ್ ನಾಯ್ಡಾಗೂ ಕಳ್ಸಿದ್ದಾರೆ.
ಹ್ಮ್. ಓಕೆ, ಹೋಗಿದ್ರಿ?
ಹಾ, ಹೋಗಿದ್ವಿ ರೀ. ಅಲ್ಲೊಂದು 3 ದಿವಸದ ಕಾರ್ಯಕ್ರಮ ಐತ್ರಿ.
ಹ್ಮ್ ಹ್ಮ್
ಎಲ್ಲ ಸ್ಪಾನ್ಸರ್ಶಿಪ್ ಕಂಪ್ಲೀಟ್ ಗೌರ್ಮೆಂಟ್ ರೀ.
ಹ್ಮ್.
Flight charges, accommodation, A to Z ಎಲ್ಲ.
ಹ್ಮ್. ಏನಲ್ಲಿ ಏನು ಟ್ರೈನಿಂಗ್ ಇತ್ರಿ?
ಟ್ರೈನಿಂಗ್ ಇಲ್ಲ ರೀ. ಅಲ್ಲಿ ಒಂಥರ ಆರ್ಗ್ಯಾನಿಕ್ ಕೃಷಿ ಮಾಡುತ್ತಾರೆ ರೀ.
ಹ್ಮ್ ಹ್ಮ್
ಈಗೇನು ನೀವು ಸ್ಟಾರ್ಟ್ಅಪ್ ಬಗ್ಗೆ ಹೇಳಿದ್ರಲ್ಲ, ಸೊ ಬಹಳಷ್ಟು ಜನ ಸ್ಟಾರ್ಟ್ಅಪ್ಸ್ ಈಗ ಆರ್ಗ್ಯಾನಿಕ್ ಮೇಲೆ ಸ್ಟಾರ್ಟ್ ಆಗ್ಯಾವ್ರಿ.
ಹ್ಮ್ ಹ್ಮ್
ಆರ್ಗ್ಯಾನಿಕ್ ಆಮೇಲೆ ಮಿಲ್ಲೆಟ್ಸ್ ಅದ್ರ ಮೇಲೆ ಸ್ಟಾರ್ಟ್ಅಪ್ ಆಗಿದಾವಲ್ಲ.
ಹ್ಮ್
ಹಾಗಾಗಿ ಒಂದು ಫಾರ್ಮರ್ಸ್ ಮತ್ತೆ ಅವರಿಗೆ ಕನೆಕ್ಟ್ ಮಾಡೋಣ ಅಂತ ಅನ್ಕೊಂಡು ಪ್ರತಿ ಸ್ಟೇಟಿಂದ ಪ್ರೋಗ್ರೆಸಿವ್ ಫಾರ್ಮರ್ಸ್ ಸೆಲೆಕ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ರು.
ಹ್ಮ್ ಹ್ಮ್.
ಕರ್ನಾಟಕದಿಂದ 13 ಜನನ ಕರ್ಕೊಂಡು ಹೋಗಿದ್ರು.
ಓಕೆ, ಅದರಲ್ಲಿ ನೀವೊಬ್ರು.
ಅದ್ರಲ್ಲಿ ನಾನು ಒಬ್ಬ ರೀ.
ವೆರಿ ಗುಡ್, ವೆರಿ ಗುಡ್.
ಯಾದಗಿರಿಂದ ನನ್ನ ಕರ್ಕೊಂಡು ಹೋಗಿದ್ರು.
ಏನು ಸರ್, ಎಷ್ಟದ ನಿಮ್ದು ವಯಸ್ಸು?
ನಂದು 27 ನಡೆಕತ್ತದ್ರಿ.
27.
ಹಾ ರೀ.
ಈ 27 ವಯಸ್ಸಿಗೆ ಇಷ್ಟೆಲ್ಲ ಮಾಡ್ಲಿಕ್ಕೆ ಹೆಂಗೆ?
<laughs> ಅದೇ ಇಂಟ್ರೆಸ್ಟ್ ಸುಮ್ಮನೆ.
ಹಾ. ಹ್ಮ್. ಮದುವೆ ಆಗಿಲ್ಲ?
ಇಲ್ಲ ಇಲ್ಲ, ಇನ್ನೂ ಮದುವೆ ಆಗಿಲ್ಲ ರೀ.
ಹೆಂಗೆ ಸರ್ ಇಷ್ಟು ಸಣ್ಣ ವಯಸ್ಸಿಗೆ ಇಷ್ಟೊಂದು ನಾಲೆಜ್ ನೀವು ಬೆಳೆಸ್ಕೊಂಡು ಅದರಲ್ಲಿ ಕೃಷಿದಾಗ್ನು ಮಾಡ್ತೀರಿ, ಆಮೇಲೆ ಫೈನಾನ್ಷಿಯಲ್ adviser ಆಗಿ ಕೆಲಸ ಮಾಡ್ತೀರಿ, ಹೆಂಗೆ ಇದು ಯಾವ ರೀತಿ ಮೇಂಟೈನ್ ಮಾಡ್ಲಿಕ್ಕತ್ರಿ ಅಂತೇಳಿ?
ಹಾಂ ರೀ. Adviser, financial adviser ಸರ್. ಅಂದ್ರೆ ಇಂಟ್ರೆಸ್ಟ್ ಇದ್ರೆ ಮಾಡ್ಕೊಂಡು ಹೋಗ್ಬೋದು ಸರ್.
ಹಾ.
ಈಗ ನಾವು ಏನಾದ್ರು ಫೈನಾನ್ಷಿಯಲ್ ಅಡ್ವೈಸರ್ ನನಗೆ ಸಿಗೋದೇ ಕಡಿಮೆ ಟೈಮ್ ರೀ. ಯಾಕಂದ್ರೆ ಸಾಯಂಕಾಲವರೆಗೆ ಇಲ್ಲಿ ಮಾಡಿ ಸಾಯಂಕಾಲಿಂದ ಮಧ್ಯ ರಾತ್ರಿ ತನಕ ಆ ಕೆಲಸ ಮಾಡ್ತೀನಲ್ರಿ.
ಹ್ಮ್ ಹ್ಮ್ ಹ್ಮ್
ಸೊ ಅದು ನಮ್ಗೆ ಇಂಟ್ರೆಸ್ಟ್ ಅನ್ಸುತ್ತೆ. ನಮ್ಗದು ಒಂಥರ ಜಾಸ್ತಿ ಕೆಲಸ ಅಂತ ಅನ್ಸಲ್ಲ.
ಹ್ಮ್
ಸ್ಟಡಿ ಮಾಡೋದು, ಸ್ಟಾಕ್ ಸ್ಟಡಿ ಮಾಡೋದಾಗ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಫಾರ್ ಎಕ್ಸಾಂಪಲ್ ರೀ, ಎಲ್ಲರಿಗೂ ದುಡ್ಡು ದುಡಿತಿದಾರೆ.
ಹ್ಮ್.
ಆ ದುಡ್ಡನ್ನ ಹೆಂಗ್ ಸೇವ್ ಮಾಡ್ಬೇಕು, ಎಲ್ಲಿ ಸೇವ್ ಮಾಡ್ಬೇಕು ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಸೊ ಇದನ್ನು ಒಂದ್ ದೊಡ್ಡ ಅಪರ್ಚುನಿಟಿ ರೀ ನಮ್ಗ.
ಅಲ್ಲಿ ನೋಡು ಅಲ್ಲಿ. ಹ್ಮ್
ಈಗೆಲ್ಲ BCom MCom ಯಾರ್ಯಾರು ಮಾಡ್ಯಾರ್ರಿ, ಬಹಳಷ್ಟು ಜನ ಈಗ ITಗಾಯ್ತು ಆ ತರ ಇದಕ್ಕ ಹೋಗಕತ್ತಾರ್ರಿ.
ಹ್ಮ್ ಹ್ಮ್
ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲಿ ಕಮಿಂಗ್ ಡೇಸ್ ಅಲ್ಲಿ ಬಹಳ ಅಪರ್ಚುನಿಟೀಸ್ ಅದ.
ಹ್ಮ್ ಹ್ಮ್
ಈಗ ಎಕ್ಸಾಂಪಲ್ ರೀ, ಊರಲ್ಲಿ ಇರೋರು ದುಡಿಯಕತ್ತಾರ.
ಹ್ಮ್
ಊರಲ್ಲಿ ಇರೋರು ಮಿನಿಮಮ್ ಅಂದ್ರು 30-40 ಸಾವಿರ ಹಳ್ಳಿ ಊರಲ್ಲೇ ದುಡಿತಿದಾರ.
ಹ್ಮ್
ಸಿಟಿಯಲ್ಲಿ ಇನ್ನೂ ಜಾಸ್ತಿ ದುಡಿತಿದಾರ.
ಹ್ಮ್.
But no one is financially literate. ಇಂಡಿಯಾದಲ್ಲಿ ಫೈನಾನ್ಷಿಯಲ್ ಲಿಟ್ರಸಿ ಬರೀ
ಯಾವ ರೀತಿ ಸೇವಿಂಗ್ ಮಾಡಬೇಕು, ಯಾವ ರೀತಿ ಖರ್ಚು ಮಾಡಬೇಕು ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ಲ. ಈಗ ಹೆಂಗಾಗ್ಯದ ಅಂದ್ರೆ ಇಂಡಿಯಾದಲ್ಲಿ ಬರೀ 27% ಜನ ಫೈನಾನ್ಷಿಯಲಿ ಲಿಟ್ರೇಟ್ ಅದಾರ. ಬರೀ 27%.
ಓನ್ಲಿ 27.
Even PhD holder is not a financially literate.
ಓಹೋ.
ಈಗ ನಿಮ್ದು ಐಫೋನ್ ಇನ್
ಅಂದ್ರೆ ನಾವು ಎಷ್ಟೇ ಕೋಟಿ ಗಳಿಸ್ತೇವೆ ಅಂದ್ರೆ ನಾವು ಇಲ್ಲಿಟ್ರೇಟೇ, ಫೈನಾನ್ಷಿಯಲ್ ಇಲ್ಲಿಟ್ರೇಟೇ ಅಲ್ಲ.
ಇಲ್ಲಿ ಅಂದ್ರೆ ಫೈನಾನ್ಷಿಯಲಿ ಇಲ್ಲಿಟ್ರೇಟ್ ರೀ.
ಇಲ್ಲ, ನಡೆಯೋದು ಫೈನಾನ್ಸ್ ಮೇಲೆ ಅಲ್ರಿ ಎಲ್ಲಾನು.
ಹಾ ರೀ, ಫೈನಾನ್ಸ್ ಮೇಲೆ. ಅಂದ್ರೆ ನಾವು ಎಷ್ಟನ್ನು ಖರ್ಚು ಮಾಡ್ಬೇಕು, ಎಷ್ಟು ನಮ್ಗೆ ದಿನನಿತ್ಯದ ಖರ್ಚು ಮಾಡ್ಬೇಕು, ಎಷ್ಟು ನಾವು ಲೈಕ್ ತೋರಿಕೆಗೆ ಮಾಡ್ಕೊಳ್ಳೋದು, ಪಾರ್ಟಿ ಆಗ್ಲಿ, ಐಫೋನ್ ತಗೊಳ್ಳೋದಾಗ್ಲಿ, ಕಾರ್ ತಗೊಳ್ಳೋದಕ್ಕಾಗ್ಲಿ ಎಷ್ಟು ಮಾಡ್ಕೋಬೇಕು, ಸೇವಿಂಗ್ಸ್ ಎಷ್ಟು ಮಾಡ್ಕೋಬೇಕು.
ಹ್ಮ್ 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 ಹ್ಮ್
ಸೊ ಇದ್ರ ಜ್ಞಾನ ಬಹಳಷ್ಟು ಜನಕ್ಕೆ ಇಲ್ಲ ರೀ.
ಏ ಈಗೆಲ್ಲ ಅವೆಲ್ಲ ಇಲ್ಲ.
ಸೊ ಈಗ ನೀವು
ಈಗ ಐಫೋನ್ ಮಾಡಲ್ 16 ಬಂತಂದ್ರೆ ಖರೀದಿ ಮಾಡೋದು ಅಷ್ಟೇ.
ಹೌದ್ರಿ, ನೀವಿಲ್ಲ ಡಾಟಾನು ನೋಡ್ಬೋದ್ರಿ.
ಹ್ಮ್
ಇಂಡಿಯಾದಲ್ಲಿ 70% ಐಫೋನ್ಸ್ ತಗೊಳ್ಳೋದು EMI ಮೇಲೆ,
ಹ್ಮ್
50 to 60% cars ತಗೊಳ್ಳೋದು EMI ಮೇಲೆ.
ಓಕೆ.
ಹಂಗಾಗಿ ಅಂದ್ರೆ ಹೆಂಗ್ ಮೊದ್ಲಿನ ನಮ್ದು ಓಲ್ಡರ್ ಜನರೇಷನ್ ಸೇವ್ ಮಾಡ್ತಿದ್ರಿ, ಮಾಡಿ FD ಇಡ್ತಿದ್ರು.
ಹ್ಮ್ ಹ್ಮ್
ಇವಾಗಿನ ಜನರೇಷನ್ ಅವ್ರಿಗೆ ಒಂದ್ 50,000 ಅವ್ರಿಗೆ ಸ್ಯಾಲ್ರಿ ಆದಂದ್ರೆ ಆ ಸ್ಯಾಲ್ರಿ ಬರಷ್ಟಿಗೆ 1 ಲಕ್ಷದ ಖರ್ಚು ಮಾಡಿರ್ತಾರ.
ಬರೀ ಶೋಕಿ ಮಾಡೋದು.
ಹಾ ರೀ, ಆ ತರ ಆಗ್ಯದ್ರಿ. ಹಾಗಾಗಿ ಫೈನಾನ್ಷಿಯಲ್ ಅಡ್ವೈಸರ್ ಇದು ಮುಂದೆ ಬಹಳ ಸ್ಕೋಪ್ ಆದ್ರಿ.
ಎಲ್ಲಿ ಸರ್ ಈಗ 20 ಇದೇನಂತಾರ ಮೆಗಾ ಪಿಕ್ಸೆಲ್ ಅನ್ನೋದೇ ಜನರಿಗೆ ಗೊತ್ತಿಲ್ಲ.
ಹೌದ್ರಿ,
ಏನೋ 160 mega pixel, 50 mega pixel, 70 mega pixel ಅಂದ್ರೆ ತಗೋದೆ.
ಹೌದು,
ಅದು ಏನ್ ಅದು ಮೆಗಾ ಪಿಕ್ಸೆಲ್ ಅಂದ್ರೆ ಏನು, ಮೆಗಾ ಪಿಕ್ಸೆಲ್ ಹೆಂಗೆ ಕೆಲಸ ಮಾಡ್ತಾನೆ ಗೊತ್ತಿಲ್ಲ. ಒಟ್ಟು ದುಡ್ಡು ಖರ್ಚು ಮಾಡೋದು ಅಷ್ಟೇ.
ದುಡ್ಡು ಖರ್ಚು ಮಾಡೋದು.
ಭಾಳ ಕಷ್ಟ ಅದ.
ಅದು ಇನ್ನೂ ನಿಮ್ಗೊಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ, ನಾನಿಲ್ಲಿ ಹಳ್ಳಿಲಿ ಕುಂತ್ಕೊಂಡು USA ಕ್ಲೈಂಟ್ಸಿಗೆ ಆಪರೇಟ್ ಮಾಡ್ತೇನೆ ರೀ ಫೈನಾನ್ಷಿಯಲ್ ಅಡ್ವೈಸರಿ.
ಹ್ಮ್ ಓಕೆ, ಅವ್ರಿಗೆ ಫೈನಾನ್ಷಿಯಲ್ ಅಡ್ವೈಸ್ ಮಾಡ್ತಾರೆ.
90% ಕ್ಲೈಂಟ್ಸ್ ಬಂದು ನಾನು ಬೆಂಗಳೂರವರೇ, 10% ಬಂದು ಔಟ್ ಆಫ್ ಓವರ್ಸೀಸ್ ಅಲ್ಲಿನೂ ಕ್ಲೈಂಟ್ಸ್ ಅದ.
ಓಕೆ ಓಕೆ. ವಾ ವಾ ವಾ.
ಅಂದ್ರೆ ನೀವು ಲೆಕ್ಕ ಹಾಕೋಬಹುದು ಎಷ್ಟು ಮಾರ್ಕೆಟ್ ಅದ ಫೈನಾನ್ಷಿಯಲ್ ಅಡ್ವೈಸರಿ ಮಾರ್ಕೆಟ್.
ಹೌದು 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 ಹೌದು.
ನಾವು ಬರೀ BCom MCom ಮಾಡಿ ಅದೇ ಬ್ಯಾಂಕಿಗೆ ಹೋಗ್ತೀವಿ, ಇಲ್ಲ ITಗೆ ಹೋಗ್ತೀವಿ, ಇಲ್ಲ ಇನ್ನೊಂದು ಬೇರೆ ಫೀಲ್ಡಿಗೆ ಹೋಗೋದ್ಕಿಂತ ನಾವು ಓದಿರೋದ್ರಲ್ಲೇ ಹೆಂಗೂ ನಮ್ಗೆ ನಾಲೆಜ್ ಇರುತ್ತೆ, ಅದ್ರಲ್ಲಿ ಒಂದ್ 2 ವರ್ಷ ನಾವು ಟೈಮ್ ಕೊಟ್ಟು ಮಾಡಿದ್ರೆ ಬಹಳ ದೊಡ್ಡ ಸ್ಕೋಪ್ ಆದ್ರೆ.
ಹಾ. ಹ್ಮ್ ಹೌದು. ಹ್ಮ್
ಯಾಕಂದ್ರೆ ನಮ್ಮ ಇಂಡಿಯಾದಲ್ಲಿ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋರ್ ಜನ ಬರೀ 3 ರಿಂದ 4%, US ಅಲ್ಲಿ 50% ಜನ ಇನ್ವೆಸ್ಟ್ ಮಾಡ್ತಾರೆ.
ಹ್ಮ್ ಇದೆಲ್ಲ BCom MCom ಮಾಡೋರು ಗೊತ್ತು ಮಾಡ್ಕೋಬೇಕಿದೆ. MBA ಅವೆಲ್ಲ ಮಾಡ್ತಾರೆ, ಮನೆ ಕುಂತಿರ್ತಾರೆ, ಅವ್ರಿಗೆಲ್ಲ ತಿಳಿಬೇಕಿದು.
ಹೌದ್ರಿ, ತಿಳಿಬೇಕ್ರಿ. ಈಗ ಅಂದ್ರೆ ಕೊಟ್ಟಿರ್ತಾರ ತಗೊಂಡಿರಲ್ರಿ.
ಯಾಕಂದ್ರೆ ಅವ್ರಿಗೆಲ್ಲ ನಾಲೆಜ್ನು ಅಲ್ಲಿ ಕೊಟ್ಟಿರ್ತಾರೆ ಇನ್ಸ್ಟಿಟ್ಯೂಷನ್ದಾಗ, ಬಟ್ ಇವ್ರು ತಗೊಂಡಿರಲ್ಲ.
ಆಮೇಲೆ ಇನ್ನೊಂದ್ ಏನಾಗತ್ರಿ, ಫಾರ್ ಎಕ್ಸಾಂಪಲ್ ಒಬ್ಬ ಇಂಜಿನಿಯರ್ ನ ಕರ್ಕೊಂಬರ್ರಿ, ಒಬ್ಬ BCom graduate ನ ಕರ್ಕೊಂಬರ್ರಿ.
ಹ್ಮ್
ಈ ಫೀಲ್ಡ್ ಸ್ವಲ್ಪ BCom ಅವ್ರಿಗೆ ಬೇಗ ಕನೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ಅವ್ರ ಬ್ಯಾಲೆನ್ಸ್ ಶೀಟ್ ನೋಡಿರ್ತಾರ, P&L ನೋಡಿರ್ತಾರ, ಅವ್ರಿಗೆ ಬೇಗ ಅರ್ಥ ಆಗತ್ತೆ. ಅದೇ ಇಂಜಿನಿಯರಿಂಗ್ ಸ್ವಲ್ಪ ಕಷ್ಟ ಆಗತ್ತೆ.
ಹ್ಮ್ ಹೌದು.
ಸೊ ಹಾಗಾಗಿ ಅವ್ರಿಗೆ ಬಹಳ ಅಡ್ವಾಂಟೇಜ್ ಆದ್ರೆ ಮುಂದೆ ಬಹಳ ಸ್ಕೋಪ್ ಅದ. ಇದು ಮನೇಲಿ ಕುಂತ್ಕೊಂಡೆ ನೀವು ಆರಾಮ್ ದುಡಿಬೋದು.
ನಮ್ ಗೆಳೆಯರ್ನು ಓದ್ಯಾರ ಭಾಳ, MBA ಭಾಳ ಜನ ಓದ್ಯಾರ. ಆ ಮಕ್ಳು ಏನೋ ಮನೆಗೆ ಕುಂತಾರ ಅವ್ರು.
ಹಾ ರೀ, ಹಾ ರೀ,
ಈ ರೀತಿ ಗ್ಯಾದರ್ ಮಾಡ್ತಕ್ಕಂಥ ಕೆಪಾಸಿಟಿ ಇಲ್ಲ.
ಹೌದ್ರಿ,
ಸ್ವಾಮಿ ಏನೋ ಕಲ್ತೀವಿ ಏನೋ ಬಿಟ್ಟಿವಿ ಅನ್ನೋ ಲೆಕ್ಕದಾಗ ಇರೋದ್ಕಿಂತಲೂ ಅದ್ರ ಒಳಗಿರ್ತಕ್ಕಂಥದ್ದು.
ಹೌದ್ರಿ.
ಈಗ ನೋಡ್ರಿ, ಈಗ ಈ ಎಲೆ ಈ ರೀತಿ ಮಾಡಿದಾಗ ಇಷ್ಟು ಇಳುವರಿ ಬರ್ತದ, ರೈಟ್ ಸರ್?
ಹ್ಮ್
ಆಮೇಲೆ ಇದಕ್ಕ ಈ ರೀತಿ ಗೊಬ್ಬರ ಹಾಕಿದ್ರ ಇದು ಇಷ್ಟು ಬೆಳೆ ಬಾಳ್ತದ ಅಂತಕ್ಕಂಥದ್ದು ಬಹಳಷ್ಟು ಮಂದಿ ಗೊತ್ತಿರಲ್ಲ.
ಹ್ಮ್
ಸುಮ್ಮನೆ ಏನೋ ಬೆಳಿಬೇಕಪ್ಪ ಅಂತ ಬೆಳಿತಾ ಇರ್ತಾರೆ. ಸೊ ಅದ್ರಾಗ ಓಪನ್ ಏರಿಯಾದಾಗ ಭಾಳ ಬೆಳಿತಾ ಇರ್ತಾರೆ. ಸೊ ಅದು ಗೊತ್ತಾಯ್ತು ಅಂತ ಹೇಳ್ರಿ, ಆಟೋಮೆಟಿಕ್ ಆಗಿ ಮನುಷ್ಯನೂ ಗ್ರೋತ್ ಆಗ್ತದ.
ಹೌದು
ಹೆಂಗೆ ಗಿಡ ಗ್ರೋತ್ ಆಗ್ತದ ಹಂಗೆ ಮನುಷ್ಯ ಗ್ರೋತ್ ಆಗ್ತಾನೆ.
ಹೌದು
ಯಾಕಂದ್ರೆ ಈಗ ನೀವು MCom ಮಾಡಿರಿ, ಏನೋ ಒಂದು ಸ್ಟಡಿ ಆಗ್ಯದ, ಅದಾದ್ಮೇಲೆ ಅಗ್ರಿಕಲ್ಚರ್ ಫ್ಯಾಮಿಲಿಯಿಂದ ಬಂದಿರಿ. ಯಾವ ನಾಲೆಜ್ ತೊಗೊಂಡು ಕೇಸಿ ನಾವು ಮುಂದೆ ಈ ರೀತಿ ಬೆಳೆಯನ್ನ ನಿಮ್ಮಂಥವ್ರ ಸಜೆಷನ್ ತೊಗೊಂಡು ಮಾಡಿದಾಗ 60,000 is not a small matter sir.
ಹೌದ್ರಿ,
ಒಬ್ಬ ಮಿಡಲ್ ಕ್ಲಾಸ್ ಮನುಷ್ಯಗ 60,000 ಭಾಳ ವ್ಯಾಲ್ಯೂ ಕೊಡ್ತದೆ.
ಹೌದು
ಅದ್ರಾಗ ಜಾಸ್ತಿ ಕೆಲಸ ಇಲ್ಲ. ಈಗ ನೋಡ್ರಿ, ನೀವೆಲ್ಲ ಪೈಪ್ಲೈನ್ ಹಾಕ್ಬಿಟ್ರಿ, ಸ್ಪ್ರಿಂಕ್ಲರ್ನಿಂದ ಪೈಪ್ ವಾಟರ್ ಸಪ್ಲೈ ಆಗ್ತದೆ, ರೈಟಾ?
ಹೌದು
ಆಮೇಲೆ ನೀವು ಯಾವ ರೀತಿ ಬಿತ್ತನೆ ಮಾಡ್ತಿರೋದು, ಏನು ಸಿಸ್ಟಮ್ಯಾಟಿಕ್ ಆಗಿ ಬಿತ್ತನೆ ಮಾಡಿಕೊಂಡು ಭಾಳ ಅಂದು ಇಲ್ಲಿ ನಾವು ನೋಡ್ತಾ ಇದೀವಿ. ಈಗ ಏನಿಲ್ಲ, ಜಾಸ್ತಿ ಬಂಬೂಸ್ ಅವ, ಬಂಬೂಸ್ ಅದ, ಅದ್ರ ಬಳ್ಳಿ ಅದ, ರೈಟ್?
ಹೌದ್ರಿ, ಹೌದು
ಇದಂತೂ ನಮಗೆ ಗೌರ್ಮೆಂಟ್ ಕೊಡ್ತದೆ ನೀರು, ಪೈಪ್ ಲೈನ್.
ಹೌದು, Pipe line.
ಇಷ್ಟೇ ಕೆಲಸ. ಈಗ ನೀವು ಅಂದಂಗೆ ಎಷ್ಟು ದಿನ ಸರ್ ಇದು ಅಂದ್ರೆ ಎಷ್ಟು ದಿವ್ಸಕ್ಕೆ ಒಂದ್ಸರಿ ನೀರು ಹಾಕ್ಬೇಕು ಇದಕ್ಕೆ ಬಂದು, ಅಥವಾ ನೋಡೋದು ಮಾಡೋದು ಮೇಂಟೆನೆನ್ಸ್?
ಇದಕ್ಕೆ ಅಂದ್ರೆ ಮೇಂಟೈನ್ ಈಗ ನಾವು ವಿಂಟರ್ ಅಲ್ಲಿ ಮತ್ತೆ ರೈನಿ ಸೀಸನ್ ಅಲ್ಲಿ 4 ದಿವಸಕ್ಕೊಮ್ಮೆ ನೀರ್ ಕೊಟ್ಟರು ನಡೀತದೆ.
ಹ್ಮ್
ಸಮ್ಮರ್ ಅಲ್ಲಿ ಏನಾಗುತ್ತೆ, 2 ದಿವಸಕ್ಕೊಮ್ಮೆ ನೀರ್ ಕೊಡ್ಬೇಕು.
ಹ್ಮ್ ಹ್ಮ್
ಡಿಪೆಂಡ್ಸ್ ರೀ, ಅಂದ್ರೆ ಹ್ಯೂಮಿಡಿಟಿ ಯಾವ ತರ ಇರುತ್ತೋ ಅದ್ರ ಮೇಲೆ ನೀರ್ ಕೊಟ್ಕೊಂಡು ಹೋಗ್ಬೇಕು.
ಹ್ಮ್ ಏನ್ 24 ಗಂಟೆ ಬಂದು ಇಲ್ಲಿ ಕುಂತು ನೋಡ್ಕೋತ ಅವೆಲ್ಲ ಏನಿಲ್ಲ?
ಅಂತ ಇಲ್ಲ ರೀ, ಇಲ್ಲ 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 ಇಲ್ಲ, ಎಲ್ಲ ಕಂಪ್ಲೀಟ್.
ರಾತ್ರಿ ಕಾಯೋದು, ಹಂದಿ ಬರ್ತಾವ. ಹಾ
ಹುಳನೂ ಬರಲ್ರಿ, ಪಾಲಿಹೌಸ್ ಇರೋದ್ರಿಂದ ಒಂದ್ ಹುಳನೂ ಒಳಗಡೆ ಬರಲ್ಲ.
ಹಾ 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 ರೈಟ್.
ಹಂಗಾಗಿ ನಮ್ಗೆ ಡಿಸೀಸಸ್ ಬಹಳ ಕಡಿಮೆ ಆಗತ್ತೆ.
ಹ್ಮ್
ಏನಿಲ್ಲ ಅಂದ್ರೂ ವರ್ಷಕ್ಕೊಂದು 3 ಸ್ಪ್ರೇ ಕೊಟ್ರೆ ಜಾಸ್ತಿ ಆಯ್ತು.
ಹ್ಮ್
ನೀಮಾಸ್ತ್ರ ಅವು ಇವೆಲ್ಲ ಮಾಡ್ಕೊಂಡು ಸ್ಪ್ರೇ ಕೊಟ್ರೆ ಆಯ್ತು ರೀ.
ಹ್ಮ್ ಇದೆಲ್ಲ ನೀವೇ ತಯಾರು ಮಾಡ್ತೀರಿ ಜೀವಾಮೃತ?
ಹೌದ್ರಿ, ಜೀವಾಮೃತ ಆಗ್ಲಿ, ಅದನ್ನು ನೀಮಾಸ್ತ್ರ ಅದ.
ಅದ ನಿಮ್ದು ಪ್ಲಾಂಟ್ ಇಲ್ಲಿ? ಹಾ,
ಆಮೇಲೆ ಮನೆಗೂ ನಾವು ವೆಜಿಟೇಬಲ್ ನಾವೇ ಮಾಡ್ಕೊಂತೀವಿ, ಹೊರಗಡೆಯಿಂದ ತರಲ್ಲ.
ಹೌದಾ? ಓಕೆ
ಅದಕ್ಕೆಲ್ಲ ನೀಮಾಸ್ತ್ರ ಆಯ್ತು, ಜೀವಾಮೃತ ಆಯ್ತು.
ಓಕೆ.
ಆಮೇಲೆ ಸತ್ತು ಟಗರು ಮರಿಯಿಂದನೂ ನಾವು ಅದನ್ನ ಫರ್ಮೆಂಟ್ ಮಾಡಿ ಅದರಿಂದನೂ ಔಷಧಿ ಮಾಡ್ತೀವಿ. ಒಟ್ಟು ಹೊರಗಡೆಯಿಂದ ಏನೂ ತರಲ್ರಿ, ನಮ್ಮ ಹತ್ರ ಸಿಗೋ ರಿಸೋರ್ಸ್ ಇಂದ ನಾವು ಮಾಡ್ತೀವಿ.
ಈಗ ಇದು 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 ಎಲ್ಲಿ ಸ್ಟಾರ್ಟ್ ಮಾಡಿ ಎಷ್ಟು?
ಇಲ್ಲಿ ನಾವು ಹೋದ ಸೆಪ್ಟೆಂಬರ್ ಎಂಡ್ ಅಂದ್ರೆ ಅಕ್ಟೋಬರ್ ಅಂತ ಅನ್ಕೋಬೋದ್ರಿ. ಅಕ್ಟೋಬರ್ ಅಲ್ಲಿ ಹಾಕಿದ್ರಿ, 2023 ಅಕ್ಟೋಬರ್.
ಅಕ್ಟೋಬರ್. ಈಗ ಅಕ್ಟೋಬರ್ ಟು 2024, ಈಗ ಬರ್ತಕ್ಕಂಥ ಅಕ್ಟೋಬರ್ ಇದು ಒಂದು ವರ್ಷ ಆಗ್ತದೆ.
ಹಾ ರೀ, ಒಂದ್ ವರ್ಷ ಆಗತ್ತೆ.
ಸೊ 68 ಈಗ ಒಂದು 10 ಮಂತ್ ಹಿಡಿದ ಅಂದ್ರೆ 6 ಲ್ಯಾಕ್ ರುಪೀಸ್ ನಿಮಗೆ ಇದು.
ಇಲ್ಲ ರೀ, ಅಂದ್ರೆ ಇದು ಫಸ್ಟ್ ಒಂದ್ ವರ್ಷ ನಿಮ್ಗೇನು ಇಳುವರಿ ಕೊಡಲ್ಲ, ಅಂದ್ರೆ ಇನ್ಕಮ್ ಬರಲ್ಲ. ಇನ್ಕಮ್ ಬಂದಿದ್ದು ಲೇಬರಿಗೆ ಹೋಗುತ್ತೆ.
ಹಾ, ಅಲ್ಲಿಂದ ಅಲ್ಲಿ ಬರಬರ ಆಗ್ತದೆ, ಲಾಸ್ ಇಲ್ಲ.
ಅಲ್ಲಿಂದ ಅಲ್ಲಿ ಲಾಸ್ ಇಲ್ಲ.
ಹಾ.
ಮೂರನೇ ತಿಂಗಳಿಂದ ಸ್ಟಾರ್ಟ್ ರೀ ನಿಮ್ಗೆ ಕಟಾವು. ನಾವು ಸೆಪ್ಟೆಂಬರ್ ಎಂಡ್ ಅಂದ್ರೆ ಅಕ್ಟೋಬರ್ ಲೆಕ್ಕ ರೀ. ಅಕ್ಟೋಬರ್ಗೆ ಹಾಕಿವಲ್ಲ, ಜನವರಿ ಕಟಿಂಗ್ 3 ತಿಂಗಳಿಗೆ ಬರುತ್ತೆ.
ಅಂದ್ರೆ ಇದು ಬೆಳಿ ಕೈಗೆ ಬರೋದು ಒಂದೇ ತಿಂಗಳ, 3 ತಿಂಗಳಿಗೆ ಕೈಗೆ ಬರ್ತದ.
3 ತಿಂಗಳಿಗೆ ಜನವರಿಗೆ ನಮ್ ಕೈಗೆ ಬಂತು.
ಹ್ಮ್
ಜನವರಿಯಿಂದ ನಮ್ಗೆ ಮತ್ತೊಂದು 6-7 ತಿಂಗಳು ನಮ್ಗೇನು ಇನ್ಕಮ್ ಇರಲಿಲ್ಲ. ಅಂದ್ರೆ ಬರೋ ಇನ್ಕಮ್ ಲೇಬರ್ಗೆ ಹೋಗ್ತಿತ್ತು.
ಹ್ಮ್
ಲಾಸ್ಟ್ 2 ಮಂತ್ಸ್ ಇಂದ ನಮ್ಗೆ ಇನ್ಕಮ್ ಸ್ಟಾರ್ಟ್ ಆಗೋದು.
ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ಈಗ ಯಾವ್ದ್ರೆ ಜೂನಲ್ಲಿ 10,000 ಆಯ್ತ್ರಿ, ಜುಲೈಲಿ 20,000, ಈಗ ಆಗಸ್ಟ್ ಅಲ್ಲಿ 30,000.
ಹ್ಮ್ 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 ಹ್ಮ್
ಈಗ ಆ ತರ ನಮ್ಗೆ 30,000 ಈ ಸದ್ಯಕ್ಕೆ ಸ್ಟೇಬಲ್ ಹೊಂಟದ್ರಿ.
ಹೋ ಹೋ ಹೋ
ಬಟ್ ಫಸ್ಟ್ ಒಂದ್ ವರ್ಷ ನಾವು ಎಕ್ಸ್ಪೆಕ್ಟ್ ಮಾಡಕ್ ಹೋಗ್ಬಾರ್ದ್ರಿ. ಯಾಕಂದ್ರೆ ಬಳ್ಳಿ ಕೆಳಗಡೆಯಿಂದ ಮೇಲ್ ಮುಟ್ಬೇಕ್ರಿ, ಮೇಲ್ ಮುಟ್ಟಿದ್ನ ಮತ್ತೆ ಕೆಳಗಿಳಿಸ್ಬೇಕ್ರಿ.
ಹೌದು. ಹ್ಮ್
ಕೆಳಗಿಳಿಸಿ ರೂಟ್ ಸೆಟ್ಟಿಂಗ್ ಆಗಕ್ಕ ಒಂದ್ 2-3 ಕಟಿಂಗ್ ಬಿಡ್ಬೇಕ್ರಿ.
ಹ್ಮ್
ಯಾವಾಗ ರೂಟ್ ಸೆಟ್ಟಿಂಗ್ ಆಗುತ್ತಲ್ರಿ ನಿಮ್ಗೆ ಅವಾಗಿಂದ ಇಳುವರಿ ಇನ್ನೂ ಚೆನ್ನಾಗ್ ಬರುತ್ತೆ.
ಹ್ಮ್
ಎಲೆ ನಮ್ ಕೈ ಸೈಜ್ಗಿಂತ ದೊಡ್ಡ ಬರ್ತಾವ್ರಿ.
ಅಂದ್ರೆ ಈಗ ನೆಕ್ಸ್ಟ್ ಈಗಂತೂ ನಿಮ್ದು ಪೀರಿಯಡ್ ಮುಗೀತು, ಗ್ರೋಯಿಂಗ್ ಪೀರಿಯಡ್ ಮುಗೀತು, ಮೇಂಟೆನೆನ್ಸ್ ಪೀರಿಯಡ್ ಮುಗೀತು, ಅದಕ್ಕೆ ಸೇಫ್ ಗಾರ್ಡ್ ಮಾಡೋ ಪೀರಿಯಡ್ ಮುಗೀತು, ಎಲ್ಲಾನು ಕಂಪ್ಲೀಟ್ ಆಯ್ತು.
ಹಾ ರೀ, ಹೌದ್ರಿ, ಕಂಪ್ಲೀಟ್ ಆಗತ್ತೆ ಅರ್ನಿಂಗ್.
ಈಗ ಅರ್ನಿಂಗ್ ಪೀರಿಯಡ್ ಸ್ಟಾರ್ಟ್ ಆಯ್ತು.
ಈಗ ಸ್ಟಾರ್ಟ್ ಆಗ್ಯದ್ರಿ ಅರ್ನಿಂಗ್ ಅಂತ.
ಅಂದ್ರೆ ಸುಮ್ಮನೆ ಎಲ್ಲ ಲಾಸ್ ಹಿಡಿದು 30,000 ಹಿಡಿದೇವು ಅಂದ್ರೂ ಎಕರೆಗೆ 60,000 ರೂಪಾಯಿ ನೀವು ತಿಂಗಳಿಗೆ ಗಳಿಸ್ತೀರಿ.
ಹಾ ರೀ,
ಅಂದ್ರೆ ಒಂದು ವರ್ಷಕ್ಕೆ 6 ಲಕ್ಷ ರೂಪಾಯಿ.
ತೆಗಿಬೋದು. ಹೌದ್ರಿ,
ಒಂದು ಎಕರೆಗೆ ಒಂದು ವರ್ಷಕ್ಕೆ ನೀವು 6 ಲಕ್ಷ ರೂಪಾಯಿ ಇನ್ಕಮ್ ಮಾಡ್ಕೋಬೋದು, ಏನು ಮೇಂಟೆನೆನ್ಸ್ ಇಲ್ಲಾರ್ದೆ.
6 ಲಕ್ಷ ರೂಪಾಯಿ ಆಗತ್ತೆ. ಹೌದು, ಅಂದ್ರೆ ಮಿನಿಮಮ್ ಮೇಂಟೆನೆನ್ಸ್, ಮಿನಿಮಮ್ ಮೇಂಟೆನೆನ್ಸ್ ಅಲ್ಲಿ 6 ಲಕ್ಷ ಆಗುತ್ತೆ.
ಅದೇ ಮಿನಿಮಮ್ ಮೇಂಟೆನೆನ್ಸ್. ಹ್ಮ್ Okay okay.
ಇದ್ರಾಗ ಖರ್ಚಂದ್ರೆ ಲೇಬರ್ ಎಕ್ಸ್ಪೆನ್ಸಸ್ಸೇ ಖರ್ಚು ರೀ.
ಹ್ಮ್
ಜೀವಾಮೃತಕ್ಕೆ ನಾವು ಲೆಕ್ಕ ಹಾಕಿದ್ರೆ 50 ಪೈಸೆಗೆ 1 ಲೀಟರ್ ಆಗುತ್ತೆ.
ಹ್ಮ್ ನೀವೇ ತಯಾರು ಮಾಡ್ತಿರೋದು?
ನಾವೇ ತಯಾರು ಮಾಡೋದ್ರಿಂದ ಹಂಗೂ ಲೆಕ್ಕ ಹಾಕಿದ್ರೆ 50 ಪೈಸೆ ಬೀಳುತ್ತೆ ಅಷ್ಟೇ ನಮ್ಗೆ ಒಂದು ಜೀವಾಮೃತಕ್ಕೆ.
ಹ್ಮ್ ಓಕೆ ಓಕೆ.
ಅದು ಬಿಟ್ಟರೆ ಅರ್ಧ ಎಕರೆಗೆ ಒಂದು 10 ಟ್ರಿಪ್ಪು ನಮ್ಮ ಆಕಳ ಗೊಬ್ಬರ ಹಾಕ್ಸ್ತೇವ್ರಿ.
ಹ್ಮ್ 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 ಹ್ಮ್
ಅದೊಂದು 30,000 ಅಂತ ಹಿಡ್ಕೊರಿ, ಅದಷ್ಟೇ ರೀ. ಆಮೇಲೆ ಪಾಲಿ ಹೌಸ್ದು ಮೇಂಟೆನೆನ್ಸ್, ಯಾವಾಗ ಗಾಳಿ ಬಂದು ಏನಾದ್ರು ಅರ್ಧೋಯ್ತು ಅದು ಒಂದು 20,000 30,000 ಆ ಥರ ಅಷ್ಟು ವರ್ಷಕ್ಕೊಮ್ಮೆ ರೀ.
ಹ್ಮ್ ಅಷ್ಟೇ. Right right.
ಆದ್ರೆ ಕೆಲವೊಂದು ಟೈಮ್ ಆಗಲ್ಲ, ಕೆಲವೊಂದು ಟೈಮ್ ಆಗತ್ತೆ.
ಓಕೆ. ಹ್ಮ್
ಅಷ್ಟು ಒಂದು 2 ಲಕ್ಷ ತೆಗೆದ್ರು ಮ್ಯಾಕ್ಸಿಮಮ್ಮೇ ತಗೋರಿ, ಕಡಿಮೆ ಬೇಡ, ಮ್ಯಾಕ್ಸಿಮಮ್ 2 ಲಕ್ಷನೇ ತೆಗೆದ್ರು ಒಂದು 4 ಲಕ್ಷ ಆದರೂ ಪ್ರಾಫಿಟ್ ಆಗುತ್ತೆ, ಆರಾಮಾಗತ್ತೆ.
ಹ್ಮ್ ಹೌದು. ಹ್ಮ್ ಆರಾಮಾಗಿ. ಹ್ಮ್ ಹ್ಮ್
ಯಾಕಂದ್ರೆ ನಾವು ಭಾಳಷ್ಟು ಏನು ತಪ್ಪು ಮಾಡ್ತೀವಿ ಅಂದ್ರೆ ಲೈಕ್ ಮ್ಯಾಥಮೆಟಿಕ್ಸ್ ಥರ ಅಲ್ಲ ರೀ, ಇದ್ರಲ್ಲಿ ಸುಮಾರು ಇದು ಬರುತ್ತೆ.
ಹ್ಮ್ ಈಗ ನಾವು ತೊಗರಿ ಬೆಳಿತೀವಿ, ಒಂದ್ ಎಕರೆಗೆ ಮ್ಯಾಕ್ಸಿಮಮ್ ಎಷ್ಟು ತೆಗಿಬೋದು ಅಂದಾಜ?
ಹಾಂ ರೀ, ನಾವು ಎಕರೆಗೆ ಲೆಕ್ಕ ಹಾಕಿದ್ರೆ 30,000 ರಿಂದ 40,000 ಮ್ಯಾಕ್ಸಿಮಮ್ ರೀ.
ಇಲ್ಲ, 30-40 ಸಾವಿರ ಒಂದ್ ವರ್ಷಿಗೆ, ಒಂದು ಬೆಳೆ ಬಂದ್ ಹೋಗ್ಬೇಕಾಗಿತ್ತಂದ್ರ?
ಒಂದು ವರ್ಷ ಒಂದು ಬೆಳೆ 30,000 ರಿಂದ 40,000 ಒಂದು ಎಕರೆ ದುಡಿಯೋದ್ರಿ.
ಅಲ್ಲ, ಎಷ್ಟು ಒಂದ್ ಎಕರೆಗೆ? ಅಲ್ಲ, ಈಗ ತೊಗರಿ ಬೆಳೆ 5 ತಿಂಗಳು ಅಂದ್ರೆ ಒಂದ್ ವರ್ಷದಾಗ 40-40 ಒಂದ್ 80,000 ರೂಪಾಯಿ ಇನ್ಕಮ್ ಮಾಡ್ಬೋದಾ?
ಹಾಂ ರೀ, 5 ತಿಂಗಳು ರೀ, 5 ತಿಂಗಳು ಅಂದ್ರೆ ರೀ. ಈಗ ಒಣ ಬೇಸಾಯದಲ್ಲಿ ಒಂದೇ ಬೆಳೆ ಅಲ್ರಿ, ಈಗ ತೊಗರಿ ಹಾಕಿ ನಾವು ಮತ್ತೆ ಮುಂದಿನ ವರ್ಷಕ್ಕೆ ಜೋಳ ಹಾಕ್ತೀವಿ.
ಹ್ಮ್ ಜೋಳ ಹಾಕ್ತಿವಿ.
ಸೊ ಅಂದ್ರೆ ಒಂದು ವರ್ಷದ ಲೆಕ್ಕನೇ ಹಿಡ್ಕೋಬೇಕ್ರಿ ನಾವು.
ಇಲ್ಲ, ಅದೇ ಒಂದ್ ವರ್ಷದಾಗ ನಾವು ಬಹಳ ಅಂದ್ರೆ ಒಂದ್ ಎಕರೆಲಿಂದ ಎಷ್ಟು ಇನ್ಕಮ್ ತೆಗಿಬೋದು ಒಣ ಬೇಸಾಯದಾಗ?
ಹಾಂ ರೀ, 40,000 ಮ್ಯಾಕ್ಸಿಮಮ್ ರೀ, 40,000.
40 ಇಲ್ಲ 50 ಇಟ್ರಿ, 1 ಲಕ್ಷ ರೂಪಾಯಿ ಇಡ್ರಿ.
ಹಾಂ ಹಾಂ ರೀ, ಹೌದು.
ಒಂದ್ ವರ್ಷದಾಗ 1 ಲಕ್ಷ ರೂಪಾಯಿ ಒಣ ಬೇಸಾಯದಾಗ ನಾವು ಗಳಿಸ್ತೀವಿ.
ಹ್ಞೂ ಹೌದು,
ಆದ್ರೆ ಈ ಕೃಷಿ ಪದ್ಧತಿದಾಗ ನಾವು 4 ಲಕ್ಷ ರೂಪಾಯಿ ಇನ್ಕಮ್ ಆರಾಮ್ ತೆಗಿಬೋದು
ಆರಾಮ್ ಮಾಡ್ಬೋದು.
ಒಂದ್ ವರ್ಷಕ್ಕೆ ಅಷ್ಟೇ ಅಲ್ಲ.
ಮಾಡ್ಬೋದು. ಹೌದು.
ಈ ರೆಡಿ ಟು ಈಟ್.
ಹಾಂ, ರೆಡಿ ಟು ಈಟ್ ರೀ.
ಹ್ಮ್
ಇದನ್ನ ಪ್ಯಾಕಿಂಗ್ ಮಾಡ್ತಾರೆ.
ಓಕೆ.
25 ಚಟ್ಟಿದು ಪ್ಯಾಕಿಂಗ್ ಮಾಡಿ ಕಳಿಸ್ತೇವೆ ರೀ.
ಹ್ಮ್
ಒಂದು ಚಟ್ಟಿಲಿ 220 ಇರ್ತಾವ್ರಿ.
ಹಾ, 25.
ಆ ಥರದ್ದು 25ರದ್ದು ಒಂದು ಉಳ್ಳಾಗಡ್ಡಿ ಚೀಲದಲ್ಲಿ.
ಹ್ಮ್ ಈಗ ಎಲ್ಲೆಲ್ಲಿ ಹೋಗ್ತಾವ ಸರ್ ಇವು?
ಈಗ ರೀ ನಮ್ಮದು ಯಾದಗಿರಿ, ಸೈದಾಪುರ, ಶಾಪೂರ್, ಸುರ್ಪೂರು, ಗುಲ್ಬರ್ಗ, ನಾರಾಯಣಪೇಟೆ ಇಷ್ಟರಾಗೆ ಕನ್ಸ್ಯೂಮ್ ಆಗುತ್ತೆ.
ಹ್ಮ್ ಹ್ಮ್ ಇಲ್ಲೇ ಲೋಕಲೇ? ಹಾ ಹಾ. ಓ, ಇಲ್ಲೇ ಮಾರ್ಕೆಟ್ ಮಾಡ್ಕೊಡ್ರಿ, ಇಲ್ಲೇ ಕ್ರ್ಯಾಕ್ ಮಾಡ್ರಿ ಎಲ್ಲ.
ಇಲ್ಲೇ ಮಾರ್ಕ್ ಮಾಡಿ ಇಲ್ಲೇ ಆಗ್ಯದ್ರಿ.
Right right.
ಈಗ ನಾವು ಇದನ್ನ ಇಲ್ಲ ರೀ, ಅವರೇ ಬಂದು ತೊಗೊಂಡ್ರೆ ರೇಟ್ ಕಡಿಮೆ ಆಗತ್ತೆ ರೀ.
ಅವರೇ ಬಂದು ತೊಗೊಂಡು ಹೋಗ್ತಾರೆ, ನೀವೇ ಕೊಟ್ಟು ಬರ್ತೀರಾ? ಹಾ.
ನಾವೀಗ ಹೆಂಗೂ ಟ್ರಾನ್ಸ್ಪೋರ್ಟ್ ಆಟೋ ಅವು ಇವು ಹೋಗ್ತಿರ್ತಾವೆ, ಹಂಗಾಗಿ ನಾವು ರಿಟೇಲರ್ಸಿಗೆ ಕೊಟ್ಬಿಡ್ತೀವಿ.
ಹ್ಮ್ ಓಹೋ.
ಹೋಲ್ಸೇಲ್ ಅವ್ರು ಬಂದು ತೊಗೊಂಡು ಹೋಗ್ತಾರೆ, 200 ರೂಪಾಯಿ ಕಡಿಮೆ ಕೇಳ್ತಾರೆ ಅವ್ರು.
ಹ್ಮ್ ಹ್ಮ್ ಹೌದು.
ಇಬ್ಬರಿಗೂ ಮ್ಯಾನೇಜ್ ಮಾಡ್ತೀವಿ ರೀ, ಹೋಲ್ಸೇಲ್ ಅವ್ರಿಗೂ ಕೊಡ್ತೀವಿ, ರಿಟೇಲರ್ ಅವ್ರಿಗೂ ಕೊಡ್ತೀವಿ.
ಹ್ಮ್ ಹ್ಮ್
ಆಮೇಲೆ ಇವಾಗ ಎಲ್ಲರಿಗೂ ಎಲ್ಲಿ ತೋಟ ಆದಂತ ಗೊತ್ತಾಗ್ಯದಲ್ರಿ, ಬಂದು ಬಂದು ಮದ್ವೆಗಾಯ್ತು, ಎಂಗೇಜ್ಮೆಂಟು, ಫಂಕ್ಷನ್ಗಳಿಗೆಲ್ಲ ಅವರೇ ಬಂದು ತೊಗೊಂಡು ಹೋಗ್ತಾರೆ.
ಹ್ಮ್ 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 ಅವರೇ ತೊಗೊಂಡು ಹೋಗ್ತಾರೆ.
ಅವ್ರಿಗೆ ಕೊಟ್ಟರೆ ನಮ್ಗೆ ಇನ್ನೂ ಚಲೋ ಪ್ರಾಫಿಟ್ ಆಗುತ್ತೆ.
ಹ್ಮ್
ಆರಾಮು 80 ಪೈಸೆ 1 ರೂಪಾಯಿ ಕಟ್ ಆಗ್ತಾವ್ರಿ, ಕಟ್ ಆಗ್ತಾವ್ರಿ.
ಹ್ಮ್
ಈಗ ನೀವು ಅದೇ ದೀಪಾವಳಿ ಟೈಮಲ್ಲಿ ಬಂದ್ರಿ, ಈ ಕಡೆ ಇರೋರು ಆ ಕಡೆ ಕಾಣಲ್ರಿ, ಆ ಕಡೆ ಇರೋರು ಈ ಕಡೆ ಕಾಣಲ್ಲ, ಪೂರಾ ಮ್ಯಾಲ ಮುಟ್ಟಿ ಬಿಡ್ತಾವ್ರಿ.
ಹ್ಮ್ ಹೌದಲ್ಲ? ಹಾ, ಅದಕ್ಕೆ ಇಕ್ವಿಪ್ಮೆಂಟ್ ಅದ ಕೈಯಾಗ ಬ್ಲೇಡ್.
ಅದು ಇದು ಬ್ಲೇಡ್ ಆದ್ರ ಇವು ಎಲ್ಲಿ ಸೈಜ್ ಅವಲ್ರಿ, ಮೀಡಿಯಮ್ ಇವು, ಮೀಡಿಯಮ್ ದೊಡ್ಡ ಮ್ಯಾಲ ಅವ್ ನೋಡ್ರಿ.
ಹಾಂ, ಇವು ಮೀಡಿಯಮ್. ಹಾಂ ಹೌದು, ದೊಡ್ಡ ಮೇಲೆ ಅವು.
ಇದಕ್ಕೆ ಇವಕ್ಕಿಂತ ದೊಡ್ಡ ಆತಾವ್ರಿ, ಇನ್ನ ದೊಡ್ಡ ಆತಾವ.
ಹ್ಮ್ ಅಲ್ಲಿ ತೋರ್ಸಿರಲ್ಲ, ಅದು ಭಾಳ ದೊಡ್ಡದಿತ್ತು.
ರೂಟ್ ಸೆಟ್ಟಿಂಗ್ ಹಾ ರೀ, ಇದು ರೂಟ್ ಸೆಟ್ಟಿಂಗ್ ಆಗಿಲ್ಲ ರೀ,
ಹ್ಮ್ ಇಲ್ಲ ಅದಲ್ಲ, ಈಗ ದೊಡ್ಡದ ನೋಡ್ರಿ.
ಇನ್ನ ದೊಡ್ಡದಾಗ್ತದ್ರಿ.
ಹಾಂ.
ಇವೆಲ್ಲ ಮೀಡಿಯಮೇ ನಮ್ಗ, ಇನ್ನ ದೊಡ್ಡ ಆತಾವ.
ಹ್ಮ್ ಚೈ ಜೂಪಿ. ಹಾಂ, ತೆಲುಗುನೇ ಬರ್ತಾನೆ.
ತೆಲುಗು.
ಹ್ಮ್.
ಈಗ ನಾವು ಪಾಲಿಯೋಸ್,
ಇದೇನು ಸರ್ ಈಗ ಕಂಪ್ಲೀಟ್ ಆಗಿ ನೀವು ಪೂರ್ತಿ ಪ್ಯಾಕ್ ಮಾಡಿರಲ್ಲ ಈ ಕಡೆ ಎಲ್ಲ ಗಿಡಗಳು ಹಚ್ಚಿ?
ಹಾಂ ರೀ, ಇದು ದುಬೈ ಪ್ಲಾಂಟ್ ಅಂತ್ರಿ.
ಹಾಂ,
ನಾವು ಪಾಲಿಯೋಸ್ ಸುತ್ತ ದುಬೈ ಪ್ಲಾಂಟ್ ಹಾಕ್ಬಿಟ್ಟಿವ್ರಿ.
ಯಾಕೆ?
ಯಾಕಂದ್ರೆ ಒಂದು ಪಾಲಿಯೋಸಿಗೆ ನಮ್ದು ಸ್ವಲ್ಪ ಹೈಟ್ ಪ್ರದೇಶದಲ್ಲಿ ಇರೋದ್ರಿಂದ ನಮ್ಮ ತೋಟ ಗಾಳಿ ಬಂದಾಗ ಪಾಲಿಯೋಸಿನ ಪಾಲಿಥಿನ್ಸ್ ಕಿತ್ಕೊಂಡು ಹೋಗೋ ಚಾನ್ಸಸ್ ಇರ್ತಾವ್ರಿ.
ಹ್ಞೂ, ಇದು ತಡೀತಾರೆ ಗಾಳಿ?
ತಡಿತಾರೆ.
ಹ್ಞೂ,
ಇದು ಗಾಳಿ ತಡೆಯುತ್ತೆ. 3 3 4 4 ಫೀಟಿಗೆ ಒಂದು ಹಾಕಿವಿ. ಇದ್ರ ಜೊತೆಗೆ ಇಲ್ಲಿ ಕೆಜೂರಿಯನ್ ಗಿಡಗಳು ನೋಡ್ಬೋದು ನೀವು.
ಹಾಂ ಹಾಂ
ಸರ್ವೆ ಗಿಡ ಅಂತ ನಮ್ಮ ಆಡು ಭಾಷೆಯಲ್ಲಿ ಹೇಳ್ತೀವಿ.
ಹಾಂ.
ಈ ಕೆಜೂರಿಯನ್ನು ಹಾಕಿವ್ರಿ. ಇವೆರಡು ಬರೀ 10 ತಿಂಗಳ ಗಿಡ ರೀ.
ಈಗ ಬರೀ 10 ತಿಂಗಳ ಇಟ್ಟು ದೊಡ್ಡ ಹೋಗ್ಯಾವ್ರಿ.
ಎರಡು 10 ತಿಂಗಳ ಗಿಡಗಳ್ರಿ. ಇಷ್ಟು ಫಾಸ್ಟ್ ಗ್ರೋತ್ ಆಗ್ಯಾವ್ರಿ.
ಇದು ಅದೇ ಕೆಲಸ ಮಾಡ್ತಾರೆ?
ಇದನ್ನು ಗಾಳಿ ತಡೆಯಿದ್ರೆ ಅದನ್ನು ಗಾಳಿ ತಡೆಯುತ್ತೆ. ಇದನ್ನ ನಾವು 12 ಫೀಟಿಗೆ ಹಾಕೋಬೋದ್ರಿ.
ಓಕೆ.
ಅದನ್ನ ನಾವು 3-4 ಫೀಟಿಗೆ ಹಾಕೋಬೇಕ್ರಿ.
ಓ, 12 ಫೀಟಿಗೆ ಹಾಕಿದಾಗ ಇದೆಲ್ಲ ಕಂಪ್ಲೀಟ್ ವೈಡ್ ಆಗ್ತಾರೆ.
ವೈಡ್ ಆಗುತ್ತೆ ನಮ್ಮ ಮೇಲೆ ಸಪೋರ್ಟ್ ಆಗುತ್ತೆ.
ಸೊ ಹಿಂಗಾಗಿ ಆ ಪಾಲಿ ಹೌಸಿಗೆ ಇದು ಆ ಪಾಲಿ ಹೌಸಿಗೆ ಅಂತೂ ಆಲ್ರೆಡಿ ಟೋಟಲಿ ಹಾಕಿಬಿಟ್ರೆ ನಾವು ಗಿಡ, ದುಬೈ ಗಿಡ.
ದುಬೈ ಆದ್ರೆ ಬಟ್ ಇದನ್ನು ಇರಲ್ಲ ಅಂತ ಡಬಲ್ ಪ್ರೊಟೆಕ್ಷನ್ ತರ.
ಓಕೆ.
ಲೈವ್ ಇದು ಮಾಡ್ಕೊಂಡಂಗೆ ನಾವು ಲೈವ್ ಫೆನ್ಸಿಂಗ್ ಹೆಂಗ್ ಮಾಡ ನ್ಯಾಚುರಲ್ ಫೆನ್ಸಿಂಗ್ ತರ ರೀ.
ಹಾಂ, ನ್ಯಾಚುರಲ್ ಫೆನ್ಸಿಂಗ್ ಇದು, ನ್ಯಾಚುರಲ್ ಪಾಲಿ ಹೌಸ್ ಐತೆ ಅದನ್ನು.
ಹಾಂ ರೀ,
ಈಗ ಇದು ಕಂಪ್ಲೀಟ್ ವೇಸ್ಟೇಜ್.
ಹಾಂ ವೇಸ್ಟ್ ನಮ್ಮ ಎಲೆ ಕಟ್ಟಿಂಗ್ ಮಾಡಿದ್ದೆಲ್ಲ ತಂದು ಇಲ್ಲಿ ಹಾಕಿರ್ತೀವಿ.
ಓಕೆ, ಇದು ಗೊಬ್ಬರ ಆಗಿ ತಯಾರಾಗ್ತದೆ.
ಗೊಬ್ಬರ ಆಗತ್ತೆ.
ಸೊ ಇದನ್ನ ಮತ್ತೆ ಎಲ್ಲಿ ಬಳಸ್ತೀರಿ ನೀವು?
ಇದನ್ನ ಮತ್ತೆ ಎಲೆ ತೋಟಕ್ಕೆ ಹಾಕ್ತೀವಿ.
ಎಲೆ ತೋಟಕ್ಕೆ ಹಾಕ್ತೀರಿ ರಿಟರ್ನ್?
ಇದನ್ನ OWDC ಹಾಕ್ತೀವ್ರಿ. ಇದ್ರಲ್ಲಿ OWDC ಅಂದ್ರೆ ಒರಿಜಿನಲ್ ವೇಸ್ಟ್ ಡಿಕಂಪೋಸರ್.
ಹಾಂ,
ಅದು ಡಿಕಂಪೋಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ.
ಓಕೆ ಓಕೆ, ಇಮಿಡಿಯೇಟ್ ಅಂದ್ರೆ ಫಾಸ್ಟ್ ಡಿಕಂಪೋಸ್ ಆಗ್ತದೆ ರೀ.
ಫಾಸ್ಟ್ ಡಿಕಂಪೋಸ್ ಆಗುತ್ತೆ.
ಹಾಂ
45 ದಿವಸದಲ್ಲಿ ಚಾಪುಡಿ ಆದಂಗೆ ಆಗುತ್ತೆ.
ಹಾಂ,
ಇದ್ರ ಕೆಳಗಡೆ ತಿಪ್ಪೆ ಗೊಬ್ಬರ ಆದ್ರೆ, ಸೊ ತಿಪ್ಪೆ ಗೊಬ್ಬರ ಡೈರೆಕ್ಟ್ ಸನ್ಲೈಟ್ ಬೀಳಬಾರ್ದು.
ಓಕೆ, ಹಾಂ,
ಹಂಗಾಗಿ ತಿಪ್ಪೆ ಗೊಬ್ಬರದ ಮೇಲೆ ಈ ಎಲೆಗಳನ್ನ ಹಾಕಿ ಇದಕ್ಕೆ ನಾವೇನ್ ಮಾಡ್ತೀವಿ, ವಾರಕ್ಕೊಮ್ಮೆ ನೀರು ಕೊಟ್ಟು OWDC ಹಾಕ್ತೀವಿ.
ಹ್ಞೂ, ಓಕೆ,
OWDC ಹಾಕಿದಾಗ ತಿಪ್ಪೆ ಗೊಬ್ಬರ ಪ್ಲಸ್ ಇದು ಎರಡು ಚಾಪುಡಿ ಆದಂಗೆ ಆಗ್ಬಿಡ್ತವೆ.
ಹ್ಞೂ. ಅಂದ್ರೆ ನಿಮ್ಮ ಪಾಲಿ ಹೌಸ್ ಒಳಗಿಂದ ಏನೇ ಅಂದ್ರೆ ಒಳಗಿಂದನೂ ವೇಸ್ಟ್ ಇಲ್ಲ, ಹೊರಗಿಂದ ವೇಸ್ಟ್ ಇಲ್ಲ.
ವೇಸ್ಟ್ ಇಲ್ಲ.
ಸೊ ಕಂಪ್ಲೀಟ್ ಎಲ್ಲನೂ ರೀಸೈಕಲ್ ಮಾಡ್ಕೋತಾರೆ ನಾವು.
ಹೌದ್ರಿ.
ಹಾಂ, ಹೊರಗಿಂದ ಏನು ತಂದು ಹಾಕೋದಿಲ್ಲ ಇಲ್ಲಿ.
ಇಲ್ಲ,
ನೀವು ಯಾವುದೋ ಎಣ್ಣೆ ಖರೀದಿ ಮಾಡೋದು, ಏನೋ ಒಂದು ಕೆಮಿಕಲ್ ಖರೀದಿ ಮಾಡೋದು, ಅಥವಾ ಏನಾದರೂ ಇಕ್ವಿಪ್ಮೆಂಟ್ಸ್ ಅದಕ್ಕೆ ಬೇಕಾಗಿ ಖರೀದಿ ಮಾಡೋದು.
ಏನೂ ಇಲ್ಲ ರೀ. ಇಲ್ಲ ಇಲ್ಲ.
ಯಾಕಂದ್ರೆ ಅವ್ರ ಕೈಯಾಗ ಏನೋ ಸಣ್ಣ ಬ್ಲೇಡ್ ಅದ ಅಷ್ಟೇ.
ಹಾಂ ರೀ, ಅದು ಬ್ಲೇಡ್ ಯಾವ್ದಂದ್ರೆ ನಮ್ದು ಎಣ್ಣೆ ಡಬ್ಬ ಬರುತ್ತಲ್ರಿ, ಅದನ್ನೇ ಕಟ್ ಮಾಡಿ ಬ್ಲೇಡ್ ಮಾಡ್ಕೊಂಡ್ರೆ.
ಸೊ ಎಲ್ಲಿ ಕಟ್ ಮಾಡೋದು. ಹ್ಞೂ, ಓಹೋ ಹೋ ಹೋ. ಈ ದೊಡ್ಡ ದೊಡ್ಡ ಮಷಿನ್ ತಂದು ಬಿತ್ತೋದು ಮಾಡೋದು ಅವೆಲ್ಲ ಏನಿಲ್ಲ.
ಇಲ್ಲ ಇಲ್ಲ, ಅವೆಲ್ಲ ಏನಿಲ್ಲ ಏನಿಲ್ಲ.
ಕಂಪ್ಲೀಟ್ ಸಿಂಪಲ್ ಆಗಿ ನಾವು ಮಾಡಿಕೊಂಡು ಆ ತ್ಯಾಜ್ಯನೂ ಸಹ ನಾವು ಅದಕ್ಕೆ ಗೊಬ್ಬರ ಕನ್ವರ್ಟ್ ಮಾಡಿ ಸೊ ಮತ್ತೆ ಅದಕ್ಕೆ ಬಳಸ್ಬೋದು.
ಹಾಂ ರೀ, ಹಾಂ ರೀ, ಅದಕ್ಕೆ ಬಳಸೋದು.
Very good. ಇದೇನು ಸರ್ ಇಲ್ಲಿ ನೀರಿನ ಟಾಕಿ ಮಾಡ್ರಲ್ಲ?
ಇದು ಈಗ ನಾವು ಎಲೆ ಎಲ್ಲ ಪ್ಯಾಕಿಂಗ್ ಮಾಡ್ತೀವಲ್ರಿ, ಪ್ಯಾಕಿಂಗ್ ಮಾಡಿದ್ದನ್ನ ನೀರಲ್ಲಿ ಅದ್ದಿ ಇಡ್ಬೇಕ್ರಿ.
ಹಾಂ, ಈ ನೀರಾಗ ಅಂದ್ರೆ ಈ ನೀರಾಗ ಏನಾದರೂ ಹಾಕಿರಿ?
ಹಾಂ, ಈ ನೀರಾಗ. ಯಾಕಂದ್ರೆ ಏನಿಲ್ಲ, ನಾರ್ಮಲ್ ವಾಟ್ರು.
ಏನು ನಾರ್ಮಲ್ ವಾಟರ್ ಇದು? ಹಾಂ,
ಈಗ ಸಾಯಂಕಾಲ ಅವ್ರು ಪ್ಯಾಕಿಂಗ್ ಮುಗಿಸ್ತಾರೆ, ನಾವು ಅದನ್ನ ನಾಳೆ ಕಳಿಸ್ಬೇಕಲ್ಲ.
ಹ್ಞೂ. ಅಂದ್ರೆ ಎಲೆ ಅದ್ದಿದ್ದಕ್ಕೆ ಈ ಕಲರ್ ಆಗ್ಯದ್ರಿ ಇದು.
ಹಾಂ ಹೌದ್ರಿ, ಎಲೆ ಅದ್ದಿದ್ದು ಈಗ ನೀರು ತೆಗೆದು ಮತ್ತೆ ಹೊಸವು ಹಾಕ್ಬೇಕ್ರಿ ನೀರು.
ಹ್ಞೂ, ಹೊಸವು ಹಾಕಿ ಮತ್ತೆ ಬರೀ ಅದ್ದದ್ದು ತೆಗೆದು ಅಷ್ಟೇ, ಅಂದ್ರೆ ಫ್ರೆಶ್ ಇರ್ಲಿಕ್ಕೆ ಅಂತೇಳಿ.
ಅಷ್ಟೇ ಅಷ್ಟೇ, ಅದೇ ಕೆಲಸ. ಫ್ರೆಶ್ ಇರೋದಕ್ಕೆ ಅದೇನ್ ಮಾಡ್ತಾರೆ, ಕವಳೆ ಹುಲ್ಲು ಹಾಕಿರ್ತಾರೆ ಸುತ್ತ.
ಹಾಂ ಹಾಂ, ಹೀಟ್ ಆಗ್ತದೆ.
ಬರೀ ಕವಳೆ ಹುಲ್ಲು ಬಿಟ್ರೆ ಹೀಟ್ ಆಗ್ತದಲ್ರಿ, ಹಂಗಾಗಿ ನೀರಾಗ ಅದ್ದಿ ಇಟ್ರೆ ಸ್ವಲ್ಪ ತಂಪಿರ್ತದೆ, ಕಳಿಸ್ಬಿಡ್ತೇವ್ರಿ.
ಆ ಟೈಪ್ ಪ್ಯಾಕ್ ಮಾಡಿ ನೀವು ಕಳಿಸ್ಬಿಡ್ತೀರಿ. ರೈಟ್ ರೈಟ್, ಇಷ್ಟೇ ನಿಮ್ಮ ಕೆಲಸ ಇಲ್ಲಿ.
ಇಷ್ಟೇ ರೀ.
ರೈಟ್.
ಈಗೆಲ್ಲ ಓವರ್ ಫೋನೇ ಮುಗಿತದ್ರಿ ಕೆಲಸ.
ಹಾಂ,
ಯಾರ್ಯಾರಿಗೆ ಎಷ್ಟೆಷ್ಟು ಬೇಕು ಆರ್ಡರ್ ತೊಗೊಂಡ್ಬಿಡ್ತೀವಿ, ಅದ್ರ ತಕ್ಕಂಗೆ ಕಟಿಂಗ್ ಮಾಡಿ ಕಳಿಸ್ತೀವಿ.
ಹ್ಞೂ ಹ್ಞೂ.
2022 ಮಳೆ ಜಾಸ್ತಿ ಬಂತು ನೋಡ್ರಿ, ಅವಾಗ ಸ್ವಲ್ಪ ಸತ್ತಿದ್ವು ರೀ.
ಹಾಂ. ಹ್ಞೂ.
ಸತ್ತಿದ್ದು ಸೆಕೆಂಡ್ ಬ್ಯಾಚ್ ಹಾಕಿದ್ವಿ ರೀ.
ಅದಕ್ಕೆ ಸಣ್ಣ.
ಸೆಕೆಂಡ್ ಬ್ಯಾಚ್ ಗ್ರೋತ್ ಆಗಿಲ್ಲ ರೀ ಅವು.
ಹ್ಞೂ.
ಫಸ್ಟ್ ಬ್ಯಾಚ್ ಎಲ್ಲ ಚೆನ್ನಾಗಿ ಬಂತು.
ಈ ಇದ್ರದ್ದು ಪ್ರಾಫಿಟ್ ಏನು ಸರ್ ಮಾಗನಿದು?
ಇದು ಮಾಗನಿ ಟಿಂಬರ್ ಪ್ಲಾಂಟ್ ಇದ್ದಂಗೆ ರೀ, ನಮ್ಮ ಟೀಕ್ ಇದ್ದಂಗ.
ಹಾಂ.
ಟೀಕ್ಕಿಂತ ಸ್ವಲ್ಪ ಜಾಸ್ತಿ ರೇಟಿಗೆ ಹೋಗುತ್ತಂತ.
ಹ್ಞೂ.
ಲಾಂಗ್ ಟರ್ಮ್ ಕ್ರಾಪ್ ರೀ, ಒಂದು 15-20 ವರ್ಷ ಬಿಡ್ಬೇಕ್ರಿ ಅದು.
ಹೌದು. ಹ್ಞೂ. ಏನು ನಡೆದ ರೇಟಿಗೆ ಸದ್ಯಕ್ಕೆ ಇದಕ್ಕೆ ಮಾಗನಿದು?
ಇದೇ ಮಾರ್ಕೆಟ್ ಇಲ್ಲ ರೀ, ಯಾಕಂದ್ರೆ ಇದು ಐದಾರು ಈಗ ರೀಸೆಂಟ್ 5-6 ವರ್ಷದಿಂದ ಎಲ್ಲ ರೈತರು ಹಾಕಕತ್ತಾರ.
ಹಾಂ.
ಸೊ ಈಗ 15-20 ವರ್ಷ ಯಾರು ಬಿಟ್ಟಿಲ್ಲ, ಭಾಳ ಬೆರಳೆಣಿಕೆ ಜನ ಬಿಟ್ಟಾರ್ರಿ.
ಬಿಟ್ಟಿಲ್ಲ. ಹ್ಞೂ.
ಇನ್ನ ಮಾರ್ಕೆಟ್ ಫಿಕ್ಸ್ ಆಗಿಲ್ರಿ ಅದಕ್ಕೆ.
ಓಕೆ, ನೀವು ಡೌನ್ದಾಗ ಏನಾದ್ರು ಮತ್ತೆ ಬೇರೆ ಕೃಷಿ ಮಾಡಿ. ಹ್ಞೂ ಹ್ಞೂ ಹ್ಞೂ
ಎರಡನೇ ಬ್ಯಾಚ್ ಕೋಳಿಗಳದಾವ್ರಿ, ಹಸು ಅದಾವ, ನಾಯಿ ಪಾರಿವಾಳ ಅಷ್ಟೇ.
ಹ್ಞೂ. ಈ ನಮಗ ಈ ಜೀವಾಮೃತ ತೋರ್ಸರಿ.